ಎಲ್ಲರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ಬೆಸ್ಟ್ navodaya ಪುಸ್ತಕ ಯಾವುದು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ನಾನು 3 ವರ್ಷದಿಂದ navodaya ಕೋಚಿಂಗ್ ಶುರು ಮಾಡಿದೆ. ಒಂದಿಬ್ಬರು ಮಕ್ಕಳು ಇದ್ರು, ಒಬ್ಬ ಕನ್ನಡ ಮೀಡಿಯಮು, ಒಬ್ಬ ಇಂಗ್ಲೀಷ್ ಮೀಡಿಯಮು. ನೋಡಿ, ಅದೃಷ್ಟ ನೋಡಿ, ಒಬ್ರು ಕನ್ನಡ ಮೀಡಿಯಮು, ಒಬ್ರು ಇಂಗ್ಲೀಷ್ ಮೀಡಿಯಮು, ಇಬ್ಬರು ಸ್ಟೂಡೆಂಟ್ಗೆ navodaya ಕೋಚಿಂಗ್ ಶುರು ಮಾಡಿದೆ. ಸಾಮಾನ್ಯವಾಗಿ ಯಾರಾದರೂ navodaya ಕೋಚಿಂಗ್ ಶುರು ಮಾಡಿದ್ರೆ ಏನು ಮಾಡ್ತಾರೆ ಅಂದರೆ, ಸಕ್ಸಸ್ಫುಲ್ ಕೋಚಿಂಗ್ ಸೆಂಟರ್ ಇರುತ್ತೆ, ಅದು ನೋಟ್ಸ್ ತರ್ಸ್ಕೋತಾರೆ. ಯಾರು ಸಕ್ಸಸ್ಫುಲ್ ಕೋಚಿಂಗ್ ಸೆಂಟರ್ ಇದ್ದು ಅಲ್ಲೆಲ್ಲ ಮಕ್ಕಳೆಲ್ಲ ಜಾಸ್ತಿ ಪಾಸಾಗಿ ಹೋಗಿದ್ರೆ ಅಲ್ಲಿಂದ ನೋಟ್ಸ್ ತಗೊಂಡು ಆ ಮೆಥಡ್ನ ಫಾಲೋ ಮಾಡ್ತಾರೆ. ನಾನು ಆ ಮೆಥಡ್ನ ಫಾಲೋ ಮಾಡಲಿಲ್ಲ. ನಾನೇನು ಮಾಡಿದೆ, mandya ಸೆಂಟ್ರಿಗೆ ಹೋದೆ. ಸಿಟಿ ಸೆಂಟ್ರಿಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಬುಕ್ ಸ್ಟಾಲ್ ಇದೆ, ಒಂದು 4 ಪುಸ್ತಕ ಏನೋ ಪರ್ಚೇಸ್ ಮಾಡ್ಕೊಬಂದೆ. ಒಂದೆರಡು ಬೇರೆ ಬೇರೆ ಆ ಥರದ್ದು, ಎರಡು ಕನ್ನಡ ಮೀಡಿಯಮ್ ಗೈಡು ಮತ್ತು ಇನ್ನೊಂದೆರಡು ಇಂಗ್ಲೀಷ್ ಮೀಡಿಯಮ್ ಗೈಡ್ನ ತಗೊಬಂದು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ. ನಾನು ಯಾರ್ದು ನೋಟ್ಸು ರೆಫರ್ ಮಾಡಲಿಲ್ಲ. ಏನಕ್ಕೆ ರೆಫರ್ ಮಾಡಲಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಇದೆ. ನಾವು ಇಂಜಿನಿಯರಿಂಗ್ ಓದ್ಬೇಕಾದ್ರೆ mandya PS ಕಾಲೇಜಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದೋ, 3ನೇ ವರ್ಷ ಅನಿಸುತ್ತೆ, ಆಯಿತಾ. ಆಗ ನಮ್ಮ professor, transportation subject professor notes ಬರೆಸ್ತಾ ಇದ್ರು. ನಾವು 3ನೇ ವರ್ಷ ಓದ್ತಾ ಇದ್ವಿ, ನೋಟ್ಸ್ ಬರೆಸ್ತಾ ಇದ್ರು. ನಾನು ಕ್ಲಾಸಲ್ಲಿ ಎದ್ದು ನಿಂತ್ಕೊಂಡಿದ್ದೆ, ದಯವಿಟ್ಟು ನೋಟ್ಸ್ ಬರ್ಸ್ಬೇಡಿ, ಜಸ್ಟ್ ಪಾಠ ಮಾಡುವಾಗ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೋತೀವಿ ಅಂದ್ಬಿಟ್ಟು ಕ್ಲಾಸಲ್ಲೇ ಅವ್ರಿಗೆ ಪ್ರೊಫೆಸರ್ಗೆ ಎದ್ದು ನಿಂತ್ಕೊಂಡು ಹೇಳಿದೆ. ಅದಾದಮೇಲೆ ಸುಮಾರು ಸಬ್ಜೆಕ್ಟ್ ಅಷ್ಟೇ, ಯಾವುದೋ ನೋಟ್ಸ್ ಸಾಮಾನ್ಯವಾಗಿ ಯಾವುದೋ ನೋಟ್ಸ್ ರೆಫರ್ ಮಾಡ್ತಾ ಇಲ್ಲ. ಟೆಕ್ನಿಕಲ್ ಸಬ್ಜೆಕ್ಟ್ ಇದ್ದರೆ ಮಾತ್ರ ಅಲ್ಲಿ ಪಾಠ ಕೇಳ್ಕೊಂಡು ನೋಟ್ಸ್ ರೆಫರ್ ಮಾಡ್ತಾ ಇದ್ದೋ. ಈ ಥಿಯರಿ ಸಬ್ಜೆಕ್ಟ್ ಎಲ್ಲ ನಾವೇ ನೋಟ್ಸ್ ಮಾಡಿಕೊಂಡು ನಾವೇ 4-5 ಪುಸ್ತಕ ಓದೋದು. ನೋಡಿ, ಇಂಜಿನಿಯರಿಂಗ್ ಕಾಲೇಜಲ್ಲೇ ಒಂದೊಂದು ಸಬ್ಜೆಕ್ಟ್ಗೆ 4-4 ಪುಸ್ತಕ ಓದ್ಬಿಟ್ಟು ನೋಟ್ಸ್ ಮಾಡ್ಕೊಂಡು ಇದು ಮಾಡ್ತಾಯಿದ್ದೋ. ಅದೇ ರೀತಿ M.Tech ಮಾಡ್ತಾಯಿದ್ದ. ಸೊ ಈ ಮೆಥಡು ನಾವು ನಮ್ಮ ಬ್ಯಾಕ್ಗ್ರೌಂಡ್ ಇರೋದೇ ಹೀಗೆ, ಯಾವುದೋ ನೋಟ್ಸ್ ರೆಫರ್ ಮಾಡ್ದಂತೆ ಟೆಕ್ಸ್ಟ್ ಬುಕ್ ಓದ್ಕೊಂಡು ಮಾಡೋದು. ಸೊ ಇಲ್ಲೂ ಹಂಗೇ ನಾನೇನು ಮಾಡಿದೆ, 4 ಬುಕ್ ತಗೊಂಡು ರೆಫರ್ ಮಾಡಿಕೊಂಡು ಮಕ್ಕಳಿಗೆ ಪಾಠ ಮಾಡೋಕ್ಕೆ ಶುರು ಮಾಡಿದೆ, ಆಯಿತಾ. 3 ವರ್ಷದಿಂದ ಮತ್ತೆ ಮತ್ತೆ ಇಂಪ್ರೂವ್ ಆಗ್ತಾ ಇದೆ. ಬೇರೆ ಬುಕ್ಕಲ್ಲಿ ಏನೋ ಇದಕ್ಕಿಂತ ಈಸಿ ಮೆಥಡ್ ಕೊಟ್ಟಿದ್ದಾನೆ, ಡೆಫಿನೇಷನ್ ಎಲ್ಲ ಈಸಿಯಾಗಿದೆಯಾ ಅಂದ್ಬಿಟ್ಟು ಎಲ್ಲ ಇಂಗ್ಲೀಷ್ ಆಥರ್ಸು, ಕನ್ನಡದಲ್ಲಿ ಎಷ್ಟು ಆಥರ್ ಇದೆ ಎಲ್ಲ ಟೆಕ್ಸ್ಟ್ ಬುಕ್ ತೊಗೊಂಡು ರೆಫರ್ ಮಾಡಿದೆ. ಅದಾದಮೇಲೆ ಅಮೆಜಾನ್ನಲ್ಲಿ ಇಂಗ್ಲೀಷ್ ಆಥರ್ ರೆಫರ್ ಮಾಡಿದೆ. ಮತ್ತು ಸಪ್ನಾ ಬುಕ್ ಸ್ಟೋರ್ ಎಲ್ಲ ಹೋದೆ. ಸಪ್ನಾ ಬುಕ್ ಸ್ಟೋರ್ಗೆ ಹೋಗ್ಬಿಟ್ಟು ಇರೋ ಬುಕ್ navodaya ಅಂತ ವರ್ಡ್ ಕಂಡ್ರೆ ಸಾಕು, navodaya Sainik ಅಂತ ವರ್ಡ್ ಕಂಡ್ರೆ ಸಾಕು, ಎಲ್ಲ ಬುಕ್ನು ಪರ್ಚೇಸ್ ಮಾಡ್ಕೊಂಡ್ಬಂದಿದ್ದೀನಿ, ಆಯಿತಾ. ಈ ರೀತಿ ಎಲ್ಲ ಬುಕ್ನು ಪರ್ಚೇಸ್ ಮಾಡ್ಕೊಬಂದು ಪ್ರತಿಯೊಂದು ಬುಕ್ಕಲ್ಲೂ ಒಂದು ಡೆಫಿನೇಷನ್ ಏನಾರ ಮ್ಯಾಥಮೆಟಿಕ್ಸಲ್ಲಿ ಏನಾರ ಅವನು ಗೊತ್ತಿಲ್ಲ, ನೀವೆಲ್ಲ ನೋಡಿರ್ತಾರಲ್ಲ, ಒಂದೊಂದು ಬುಕ್ಕಲ್ಲಿ ಒಂದೊಂದು ರೀತಿ ಡೆಫಿನೇಷನ್ ಇರುತ್ತೆ. ಯಾವುದೋ ಒಂದು LCM HCF definition ತಗೊಳ್ಳಿ, ಒಂದೊಂದು ಬುಕ್ಕಲ್ಲಿ ಒಂದೊಂದು ಡೆಫಿನೇಷನ್ ಕೊಟ್ಟಿದ್ದಾನೆ. ನಾನು ನನಗೆ ಒಂದು ಡೆಫಿನೇಷನ್ ತಗೊಂಡು 5-6 ಬುಕ್ ರೆಫರ್ ಮಾಡ್ತಾಯಿದ್ದೆ, 5-6 ಬುಕ್ ರೆಫರ್ ಮಾಡ್ತಾಯಿದ್ದೆ. ಮತ್ತು ಇಂಟರ್ನೆಟ್ಟಲ್ಲಿ ಇದೆಲ್ಲ ಇರುತ್ತಲ್ಲ, ನೋಟ್ಸ್ ಎಲ್ಲ ಇರುತ್ತೆ. ನೋಟ್ಸ್ ಇನ್ the sense ವೆಬ್ಸೈಟಲ್ಲೆಲ್ಲ different mathematics teacher ಎಲ್ಲ ಡೆಫಿನೇಷನ್ ಬರೆದಿರ್ತಾರೆ. ಅದನ್ನೆಲ್ಲ ರೆಫರ್ ಮಾಡಿಕೊಂಡು ಯಾವುದು ಬೆಸ್ಟ್ ಡೆಫಿನೇಷನ್ನು ಮಕ್ಕಳಿಗೆ ಈಸಿಯಾಗಿ ಅರ್ಥ ಆಗುತ್ತೋ ಆ ಡೆಫಿನೇಷನ್ನ ನಾನು ಇಂಗ್ಲೀಷಲ್ಲಿ ಬರೆದ್ಬಿಟ್ಟು ಅದನ್ನು ನಾನೇ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ನೀವೆಲ್ಲ ಮ್ಯಾಥಮೆಟಿಕ್ಸ್ ನೋಡ್ಬೇಕಾದ್ರೆ ನೋಡ್ಬೋದು, ಡೆಫಿನೇಷನ್ ಎಲ್ಲ ಸಿಂಗಲ್ ಲೈನ್ ತಂದು ನಿಲ್ಸಿದ್ದೀನಿ. ಒಂದು 3-4 ಸೆಂಟೆನ್ಸ್ ಏನೋ ಕೊಟ್ಟಿದ್ರೆ LCM, HCF, prime number, ಆಯಿತಾ, ಯಾವುದೇ ಇರ್ಬೋದು, ನ್ಯಾಚುರಲ್ ನಂಬರ್, ಹೋಲ್ ನಂಬರು, ಒಂದು 4-5 ಲೈನಲ್ಲಿ ಏನೋ ಕೊಟ್ಟಿದ್ರೆ ನಾನು ಸಿಂಗಲ್ ಲೈನ್ ತಂದಿಟ್ಟಿದ್ದೀನಿ. ಕೆಲವೊಂದು ಕಡೆ ಸಿಂಗಲ್ ವರ್ಡಿಗೆ ತಂದಿಟ್ಬಿಟ್ಟಿದ್ದೀನಿ definition. For example, prime number ಅಂದರೆ ಬೇರೆ ನಂಬರಿಂದ ಡಿವೈಡ್ ಆಗಲ್ಲ. ಸೊ ಆ ಥರ ಸಿಂಗಲ್ ವರ್ಡ್, ಸಿಂಗಲ್ ಸೆಂಟೆನ್ಸ್ ತಂದು ನಿಲ್ಲಿಸ್ಬಿಟ್ಟಿದ್ದೀನಿ.
ಸೊ ಇದು ಅಡ್ವಾಂಟೇಜು. ನೀವು 4-5 ಪುಸ್ತಕ ಓದೋದ್ರಿಂದ ಇದು ನಿಮಗೆ ಅಡ್ವಾಂಟೇಜು. ನಾನೇನು ನೋಡಿ, ಹೈಟು ಇಲ್ಲಿಂದ ಶುರು ಆಗುತ್ತೆ, ಇಲ್ಲಿಂದ ಶುರು ಆಗ್ಬಿಟ್ಟು ಈ ಹೈಟ್ ಬರ್ತಾ ಐತೆ, ಇಷ್ಟು ಹೈಟ್ ಇದೆ, ಆಯಿತಾ. ಇದರಲ್ಲಿ ಮಾಡೆಲ್ ಕ್ವಶನ್ ಪೇಪರ್ನೆಲ್ಲ ಆಚೆ ಇಟ್ಟಿದ್ದೀನಿ. ಮಾಡೆಲ್ ಪೇಪರ್ ಥರ ಬರುತ್ತೆ ಅದು, ಡಿಫ್ರೆಂಟ್ ಆಥರ್ದು, ಕನ್ನಡ ಇಂಗ್ಲೀಷು ಆ ಥರ ಬರುತ್ತೆ. ಅದೆಲ್ಲ ಇದರಲ್ಲಿ ಇನ್ಕ್ಲೂಡೇ ಮಾಡಿಲ್ಲ. ಅದು ಇನ್ಕ್ಲೂಡ್ ಮಾಡಿದಂತೆ ಇಷ್ಟು ಪುಸ್ತಕ ಇದೆ. ಸುಮಾರು ಜನ ಅನ್ಕೋತಾ ಇದ್ದಾರೆ ನಿಮ್ಮನ್ನು ಶೋ ಆಫ್ ಮಾಡೋಕ್ಕೆ ಈ ರೀತಿ ಬುಕ್ ತೋರಿಸ್ತಾ ಇದೆ ಅಂತ. ಆ್ಯಕ್ಚುಲಿ ಶೋ ಆಫ್ ಅಲ್ಲ ಇಲ್ಲಿ. ಒಂದು ಆಥರ್ ತಗೊಂಡ್ರೆ, ಫಾರ್ ಎಕ್ಸಾಂಪಲ್ ಯಾವ್ದಾರ ಒಂದು ಆಥರ್ ತಗೊಂಡ್ರೆ, ಇಲ್ಲಿ ನೋಡಿ ಯಾವುದು ಈ ಥರ ಯಾವ್ದಾರ ಒಂದು ಬುಕ್ ತೊಗೊಳ್ಳಿ, ಯಾವ್ದು ಇದು ಪಬ್ಲಿಕೇಶನ್, ಹರಿಯನ್ ಪಬ್ಲಿಕೇಶನ್, ಒಂದು ಗೈಡ್ ಇರುತ್ತೆ. ಸಾಮಾನ್ಯವಾಗಿ ಎಲ್ಲ ಆಥರ್ಸ್ದು ಒಂದು ಗೈಡ್ ಇರುತ್ತೆ, ಅದಾದಮೇಲೆ ಒಂದು ಮಾಡೆಲ್ ಪೇಪರ್ ಇರುತ್ತೆ, ಆಯಿತಾ. ನವೋದಯದಲ್ಲಿ ಒಂದು ಗೈಡ್ ಇರುತ್ತೆ, ಒಂದು ಮಾಡೆಲ್ ಪೇಪರ್ ಇರುತ್ತೆ. ಅದಾದಮೇಲೆ Sainik ತೊಗೊಂಡ್ರೆ ಸೈನಿಕಲ್ಲಿ ಒಂದು ಗೈಡ್ ಇರುತ್ತೆ, ಒಂದು ಮಾಡೆಲ್ ಪೇಪರ್ ಇರುತ್ತೆ. ಮಿನಿಮಮ್ ಒಂದು ಆಥರ್ದು ಎಷ್ಟು, 4 ಪುಸ್ತಕ ಇರುತ್ತೆ, ಆಯಿತಾ. ಮಿನಿಮಮ್ ಒಬ್ಬ ಆಥರ್ ಅಥವಾ ಒಬ್ಬ ಪಬ್ಲಿಕೇಶನ್ದು 4 ಪುಸ್ತಕ ಇರುತ್ತೆ. 2 navodaya, ಒಂದು ಗೈಡು, ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರು, ಮತ್ತು Sainik ಒಂದು ಗೈಡು, ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರು. ಮಿನಿಮಮ್ 4 ಪುಸ್ತಕ ಇರುತ್ತೆ ಒಂದು ಆಥರ್. ಅದರಲ್ಲಿ ಮೆಂಟಲ್ ಎಬಿಲಿಟಿ ಸಪ್ರೇಟ್ ಮಾಡಿರ್ತಾರೆ ಇವರೆಲ್ಲ, ಮೆಂಟಲ್ ಎಬಿಲಿಟಿ ಎಲ್ಲ ಸಪ್ರೇಟ್ ಬುಕ್ ಮಾಡಿದ್ದಾರೆ. ಅಂದರೆ 5-6 ಪುಸ್ತಕ ಇರುತ್ತೆ. ಸೊ ಅದೇ ರೀತಿ ಕೌಂಟ್ ಮಾಡ್ಕೊಳ್ಳಿ, ಎಷ್ಟು ಪುಸ್ತಕ ಇರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು ಒಬ್ಬ ಆಥರ್ದು. ಈ ಥರ ಸುಮಾರು ಪಬ್ಲಿಕೇಶನ್ ರೆಫರ್ ಮಾಡಿದ್ದೀನಿ. ಇದು ಹರಿಯನ್ ಪಬ್ಲಿಕೇಶನ್ನ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಯಾವುದು, ರೇಡಿಯನ್ ಪಬ್ಲಿಕೇಶನ್ navodaya, ಆಯಿತಾ. ರೇಡಿಯನ್ ಪಬ್ಲಿಕೇಶನ್ ಇದ್ರಲ್ಲೂ ಅಷ್ಟೇ, navodaya ತಗೊಂಡ್ರೆ ಒಂದು navodaya ಗೈಡ್ ಇರುತ್ತೆ, navodaya ಮಾಡೆಲ್ ಕ್ವಶನ್ ಬ್ಯಾಂಕ್ ಇರುತ್ತೆ, ಆಯಿತಾ. ಎರಡಾಯಿತು. ಮತ್ತು Sainik ಗೈಡ್ ಇರುತ್ತೆ, Sainik ಕ್ವಶನ್ ಬ್ಯಾಂಕ್ ಇರುತ್ತೆ, ಆಯಿತಾ. ರೇಡಿಯನ್ ಆಯಿತು. ಅದಾದಮೇಲೆ ಇನ್ಯಾವುದಿದೆ, ಅಗರ್ವಾಲ್ ಪಬ್ಲಿಕೇಶನ್ ಕೇಳಿರ್ತೀರ ನೀವು, ಅಗರ್ವಾಲ್ ಪಬ್ಲಿಕೇಶನ್, ಆಯಿತಾ. ಇವನು ಅಷ್ಟೇ, ಒಂದು ಗೈಡ್ ಇಟ್ಟಿರ್ತಾನೆ, ಒಂದು ಮಾಡೆಲ್ ಕ್ವಶನ್ ಪೇಪರ್, ಮತ್ತು ಮೆಂಟಲ್ ಎಬಿಲಿಟಿ ಸಪ್ರೇಟ್ ಇರ್ತಾನೆ, ಆಯಿತಾ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಯಾವುದಿದು, ಓಸ್ವಾಲ್ ಪಬ್ಲಿಕೇಶನ್ ಕೇಳಿರ್ತೀರಾ. ಇದು ಓಸ್ವಾಲ್ ಪಬ್ಲಿಕೇಶನ್ ಎಲ್ಲಿದೆ? ಓಸ್ವಾಲ್ ಪಬ್ಲಿಕೇಶನ್ನು ಇಲ್ಲಿ ಹಾಕಿದ್ದಾರೆ ನೋಡಿ, ಓಸ್ವಾಲ್ ಪಬ್ಲಿಕೇಶನ್. ಇವನು ಅಷ್ಟೇ 4ರಿಂದ 5 ಪುಸ್ತಕ ಇಟ್ಕೊಂಡಿರ್ತಾನೆ, ಆಯಿತಾ. ಡಿಫ್ರೆಂಟ್ ಪಬ್ಲಿಕೇಶನ್ ಹೇಳ್ತಾ ಇರೋದು ನೋಡಿ. ಹೆಸರು ಕೇಳಿದ್ದೀರಾ, ಗುಪ್ತಾ ಪಬ್ಲಿಕೇಶನ್ ಇದು, ಆಯಿತಾ. ಗುಪ್ತಾ ಪಬ್ಲಿಕೇಶನ್ ಇವನು ಅಷ್ಟೇ, ಒಂದು ಗೈಡ್ ಇರುತ್ತೆ, ಒಂದು ಮಾಡೆಲ್ ಕ್ವಶನ್ ಪೇಪರ್ ಇರುತ್ತೆ, ಅದೇ ರೀತಿ ಸೈನಿಕ್ಗೆ ನವೋದಯಗೆ ಇರುತ್ತೆ. ಅಲ್ಲ 5ರಿಂದ 6 ಪುಸ್ತಕ ಇರುತ್ತೆ ಒಂದೊಂದು ಪಬ್ಲಿಕೇಶನ್. ಅದೇ ರೀತಿ ಲೆಕ್ಕ ಹಾಕೊಳ್ಳಿ ಹಿಂಗೆ. ಇಷ್ಟು ಆಥರ್ ಇದ್ದಾರೆ ಅಂದರೆ ಇದು ಮಲ್ಟಿಪ್ಲೈ ಬೈ 4 ಮಾಡ್ಕೊಳ್ಳಿ. ಅದೇ ರೀತಿ ಕನ್ನಡ ಆಥರ್ಸು ಮಲ್ಟಿಪ್ಲೈ ಬೈ 4 ಮಾಡ್ಕೊಳ್ಳಿ, ಅದಕ್ಕೆ ಇಷ್ಟು ಪುಸ್ತಕ ಕಾಣಿಸ್ತಾ ಇರೋದು ನಿಮಗೆ, ಆಯಿತಾ. ಇದರಲ್ಲಿ ನಾನು navodaya maths ರೆಡಿ ಮಾಡೋಕ್ಕೆ, navodaya maths ಒಂದು ರೆಡಿ ಮಾಡೋಕ್ಕೆ ಎಲ್ಲ ಪಬ್ಲಿಕೇಶನ್ ಯೂಸ್ ಮಾಡಿಬಿಟ್ಟಿದ್ದೀನಿ, ಆಯಿತಾ. ಇದೆಲ್ಲ navodaya Sainik ಮಾತ್ರ ಅಷ್ಟು ನಿಮಗೆ ತೋರಿಸಿದ್ದು, ಡಿಫ್ರೆಂಟ್ ಪಬ್ಲಿಕೇಶನ್ ಬಗ್ಗೆ ತೋರಿಸ್ದೆ. ಈಗ ಡಿಫ್ರೆಂಟ್ ಬುಕ್ ರೆಫರ್ ಮಾಡಿರೋ ತೋರಿಸ್ತೀನಿ ನಿಮಗೆ. ಡಿಫ್ರೆಂಟ್ ಬುಕ್ ಯಾವ ರೀತಿ ರೆಫರ್ ಮಾಡಿದ್ದೀನಿ ಅಂದರೆ, ಇಲ್ಲಿ ನೋಡಿ, ಆಲ್ರೆಡಿ ಹೇಳಿದ್ದೀನಿ ನಿಮಗೆ, navodaya ಕಂಪ್ಲೀಟ್ ರೆಫರ್ ಮಾಡಿದ್ದೀನಿ. ಅದಾದಮೇಲೆ ನೋಡಿ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂತ ಬರುತ್ತೆ, RIMC ಅಂತ ಬರುತ್ತೆ, RIMC. ಇದ್ರಲ್ಲೂ ಅಷ್ಟೇ ಮ್ಯಾಥ್ಸ್ ಏನಾರು ಸಿಂಪಲ್ ಡೆಫಿನೇಷನ್, ಸಿಂಪಲ್ ಕಾನ್ಸೆಪ್ಟ್ ಕೊಟ್ಟಿದ್ದಾರ ಅಂದ್ಬಿಟ್ಟು navodaya book ಬಿಟ್ಟು, Sainik school ಬುಕ್ ಬಿಟ್ಟು, ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಆ ಸಿಲೆಬಸ್ನು ರೆಫರ್ ಮಾಡಿದ್ವಿ, ಆಯಿತಾ? ಅದಾದಮೇಲೆ ನೀವು ಇನ್ನೊಂದು ಕೇಳಿರ್ತೀರ, RIMC ರಾಷ್ಟ್ರೀಯ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಅಂತ ಡೆಹ್ರಾಡೂನಲ್ಲಿ ಪೂರ್ತಿ ದೇಶಕ್ಕೆ ಒಂದೇ ಕಾಲೇಜ್ ಇರೋದು, ಆಯಿತಾ? ಪೂರ್ತಿ ದೇಶಕ್ಕೆ ಒಂದೇ ಕಾಲೇಜ್ ಇರೋದು, ಅದ್ರ ಎಂಟ್ರೆನ್ಸ್ ಎಕ್ಸಾಮ್ ಬುಕ್, ಆಯಿತಾ? ಇದ್ರಲ್ಲೂ ಅಷ್ಟೇ ಮ್ಯಾಥ್ಸಲ್ಲಿ ಏನಾರ ಡಿಫ್ರೆಂಟ್ ಕಾನ್ಸೆಪ್ಟ್ನ ತುಂಬ ಸಿಂಪಲಾಗಿ ಏನಾರು ಎಕ್ಸ್ಪ್ಲೇನ್ ಮಾಡಿದೆ ಅಂದ್ಬಿಟ್ಟು ಆ ಥರ ಬುಕ್ನು ರೆಫರ್ ಮಾಡಿದ್ದೀನಿ. ಅದೇ ಪಬ್ಲಿಕೇಶನ್ ನೋಡಿ, ಇನ್ನೊಂದು ಉಪ್ಕಾರ, ಉಪ್ಪು ಖಾರ ಉಪ್ಕಾರ ಪಬ್ಲಿಕೇಶನ್ ಅಂದ್ಬಿಟ್ಟು ಇರೋ ಹೇಳಿದ್ನಲ್ಲ, navodaya ಇದು ಸಪ್ನಾ ಬುಕ್ ಸ್ಟೋರ್ಗೆ ಹೋಗ್ಬಿಟ್ಟು navodaya ಹೆಡ್ಡಿಂಗಲ್ಲಿ ಯಾವ್ಯಾವ ಪಬ್ಲಿಕೇಶನ್ ಇದೆ ಎಲ್ಲ ಪಬ್ಲಿಕೇಶನ್ನು ಪರ್ಚೇಸ್ ಮಾಡ್ಕೊಬಂದು ಎಲ್ಲನೂ ರೆಫರ್ ಮಾಡಿದ್ವಿ. ಇಲ್ಲಿ ಉಪ್ಕಾರ್ ಮರ್ತೇ ಹೋಗಿತ್ತು, ಉಪ್ಕಾರ್ ಪಬ್ಲಿಕೇಶನ್ ಇದೆ, ಆಯಿತಾ? ನೆಕ್ಸ್ಟ್ ನೋಡಿ, Indian Army Soldier General Duty ಅಂತ, Indian Army Soldier General Duty ಅಂತ ಅಂದರೆ ಸೈನಿಕರಿಗೆ ಎಕ್ಸಾಮ್ ಇರುತ್ತೆ ಇದು. ಅಂದರೆ SLC pass ಆಗಿರೋರು Sainik ಏನಾರು ಸೇರ್ಕೋತೀನಿ ಅಂದರೆ ಅಲ್ಲಿ ಈ ಬುಕ್ನು ರೆಫರ್ ಮಾಡಿ, ಏನಾರು ಸಿಂಪಲ್ ಕಾನ್ಸೆಪ್ಟ್ ಇದೆಯಾ ಅಂದ್ಬಿಟ್ಟು ಈ ಬುಕ್ನು ರೆಫರ್ ಮಾಡಿದ್ರು, ಆಯಿತಾ? ಈ ರೀತಿ different author, different publication, number of book, Kannada, English ಎಲ್ಲನೂ ಕವರ್ ಮಾಡಿದ್ದೀನಿ. ಹಿಂದಿ ಒಂದು ಲ್ಯಾಂಗ್ವೇಜ್ ರೆಫರ್ ಮಾಡಿಲ್ಲ, ಯಾಕಂದರೆ ನಾನು ಹೇಳಿದ್ನಲ್ಲ, ಇಬ್ಬರು ಸ್ಟೂಡೆಂಟ್ ಇದ್ರು, ಕನ್ನಡ ಮೀಡಿಯಮ್ ಒಬ್ಬ, ಇಂಗ್ಲೀಷ್ ಮೀಡಿಯಮ್ ಒಬ್ಬ, ಇಬ್ಬರಿಗೂ ಪಾಠ ಮಾಡಬೇಕು. ನನಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಅವಶ್ಯಕತೆ ಇದೆ. ಸೊ ಅದಕ್ಕೋಸ್ಕರ ಇಷ್ಟೊಂದು ಬುಕ್ ರೆಫರ್ ಮಾಡಿದ್ದು. ಮತ್ತು ಮೆಂಟಲ್ ಎಬಿಲಿಟಿ ಹೇಳಿದ್ನಲ್ಲ, ಒಂದೇ ಆಥರ್ದು ನೋಡಿ ಸಪ್ರೇಟ್ ಬುಕ್ ಮಾಡ್ಕೊಂಡಿದ್ದಾನೆ. ಯಾರಿದು? Agarwal, mental ability separate book refer ಮಾಡಿದ್ದಾನೆ. ಇವನು ಯಾರು? ಹರಿ ಅಂತ, ಮೆಂಟಲ್ ಎಬಿಲಿಟಿ ಸಪ್ರೇಟ್ ಬುಕ್ ಇಟ್ಕೊಂಡಿದ್ದಾನೆ. ಸೊ ಇದೆಲ್ಲ ರೆಫರ್ ಮಾಡಿದ್ದೀನಿ. ಇದೆಲ್ಲ ರೆಫರ್ ಮಾಡಿಬಿಟ್ಟು ಹೈಟ್ ನೋಡಿದ್ರೆ ಇದು ಎಷ್ಟು ಹೈಟ್ ಇದೆ ನೋಡಿ, ವಾಪಸ್ ಇಡ್ತೀನಿ. ಹಿಂಗೆ ಎಲ್ಲ ಡಿಫ್ರೆಂಟ್ ಕನ್ನಡ ಇಂಗ್ಲೀಷ್ ಎರಡೂ ಇದೆ, ಆಯಿತಾ? ಇಷ್ಟು ಬುಕ್ನು ರೆಫರ್ ಮಾಡಿ ನಾನು ಏನೋ ನನ್ನದೇ ಆದ ಓನ್ ಬುಕ್ ಪ್ರಿಪೇರ್ ಮಾಡಿದ್ದೀನಿ. ಈ ವರ್ಷದಿಂದ ನಾನು ಯಾವ ಬುಕ್ಕು ಪರ್ಚೇಸ್ ಮಾಡ್ತಾಯಿಲ್ಲ, ಈ ಬುಕ್ಕೆಲ್ಲ ಸೈಡ್ಗೆ ಇಟ್ಬಿಟ್ಟು ನನ್ನದೇ ಆದ ಬುಕ್ಕು ರೆಫರ್ ಮಾಡ್ತಾ ಇದ್ದೀನಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನೀವೇನಾದ್ರು ಟೀಚರ್ ಆಗಿದ್ರೆ navodaya ಕೋಚಿಂಗ್ ಏನಾರು ಟ್ರೈನರ್ ಆಗಿದ್ರೆ, ಪಾಠ ಮಾಡ್ತಾ ಇದ್ರೆ ಇಷ್ಟು ಬುಕ್ಕು ಕಡಿಮೆನೇ ನಿಮಗೆ, ಆಯಿತಾ? ಇಷ್ಟು ಬುಕ್ಕು ಏನಿದೆ ಇದೆಲ್ಲ ಕಡಿಮೆ. ಟೀಚರ್ ಆಗಿದ್ದೆ ಅಥವಾ navodaya ಟ್ರೈನರ್ ಆಗಿದೆ, ಇಷ್ಟು ಬುಕ್ಕು ಕಡಿಮೆ. ಅಕಸ್ಮಾತ್ ನೀವೇನಾರ ಪೇರೆಂಟ್ ಆಗಿದ್ರೆ, ಪೇರೆಂಟು ಅಥವಾ ಸ್ಟೂಡೆಂಟ್ ಆಗಿದ್ರೆ ಈ ಬುಕ್ಕೆಲ್ಲ ಸೈಡ್ಗೆ ಇಡಿ, ಯಾಕೆಂದ್ರೆ ನಿಮ್ಗೆ ಅಷ್ಟೊಂದು ಟೈಮ್ ಇಲ್ಲ. ಈ ಬುಕ್ಕೆಲ್ಲ ಸೈಡ್ಗೆ ಇಟ್ಬಿಟ್ಟು ಈ 7 ಬುಕ್ ರೆಫರ್ ಮಾಡಿ ನವೋದಯಕ್ಕೆ ಬೇಕಾದಷ್ಟು ಇದನ್ನು, ಆಯಿತಾ? ನಾನು 3 ವರ್ಷ ಫುಲ್ ಟೈಮ್ PhD ಥರ ಮಾಡಿದ್ದೀನಿ ಈ ಬುಕ್ಗಳನ್ನ ರೆಫರ್ ಮಾಡೋಕ್ಕೆ. ಇಂಟರ್ನೆಟಲ್ಲಿ ರೆಫರ್ ಮಾಡಿದ್ದೀನಿ, ಡಿಫ್ರೆಂಟ್ ಆಥರ್ ಬುಕ್ಸಲ್ಲಿ ಎಲ್ಲ ರೆಫರ್ ಮಾಡಿಬಿಟ್ಟು 7 ಬುಕ್ ರೆಡಿ ಮಾಡಿದ್ದೀನಿ, ಆಯಿತಾ? ಮೆಂಟಲ್ ಎಬಿಲಿಟಿನೇ ಅಷ್ಟೇ, ಮೆಂಟಲ್ ಎಬಿಲಿಟಿ, ಪ್ಯಾಸೇಜು ಮತ್ತು ಮ್ಯಾಥ್ಸು, ಆಯಿತಾ? ಈ 7 ಬುಕ್ ರೆಫರ್ ಮಾಡಿದ್ದೀನಿ. ನೀವೇನಾದರೂ ಪೇರೆಂಟ್ ಆಗಿದ್ದರೆ, ನೀವೇನಾದರೂ ಸ್ಟೂಡೆಂಟ್ ಆಗಿದ್ರೆ ಇದನ್ನೆಲ್ಲ ಅವಾಯ್ಡ್ ಮಾಡಿ. ಯಾಕೆಲ್ಲ OTP ಥರ ಒನ್ ಟೈಮ್ ಪಾಸ್ವರ್ಡ್ ಥರ ಒಂದೇ ಒಂದು ಸಲ ನೀವು ಎಕ್ಸಾಮ್ ಬರೆಯೋದು ಎಷ್ಟು 5ನೇ ಕ್ಲಾಸಲ್ಲಿ ಮತ್ತು 6ನೇ ಕ್ಲಾಸಲ್ಲಿ. ಅದಕ್ಕೆಲ್ಲ ಇದನ್ನೆಲ್ಲ ರೆಫರ್ ಮಾಡ್ತಾ ಕೂತ್ಕೋಬೇಡಿ. ಥಿಕ್ನೆಸ್ ನೋಡಿದ್ರೆ ನಮಗೆ ತಲೆ ತಿರುಗುತ್ತೆ. ಫಸ್ಟ್ ಟೈಮ್ ನಾನೇನೋ ಬುಕ್ ತೊಗೊಂಡು ತಿರುವಾಗ್ತಾ ಇದ್ದೀನಿ ಡೆಫಿನೇಷನು, ಹರಿಕತೆ ಕೊಟ್ಟಂಗೆ ಕೊಟ್ಟವನು ಎಲ್ಲ ಬುಕ್ಗಳು. ಆ LCM HCF definition ಹರಿಕತೆ ಥರ ಕೊಟ್ಟಿದ್ದಾನೆ, ನಂಗೆ ತಲೆನೋವು ಬಂದ್ಬಿಡ್ತು. ಅದಕ್ಕೆ ಮತ್ತು ಇನ್ನೊಂದು ಏನಾದ್ರು ಒಂದು ಬುಕ್ಕಲ್ಲಿ ಒಂದು ಕಾನ್ಸೆಪ್ಟ್ ಚೆನ್ನಾಗಿದ್ರೆ ಇನ್ನೊಂದು ಬುಕ್ಕಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಚೆನ್ನಾಗಿದೆ. ಹಂಗನ್ಬಿಟ್ಟು ಎಲ್ಲ ಪುಸ್ತಕನ ಇಟ್ಕೊಂಡು ರೆಫರ್ ಮಾಡೋಕ್ಕಾಗಲ್ಲ. ಆದ್ದರಿಂದ ನೀವೇನಾದ್ರು ಪೇರೆಂಟ್ ಆಗಿದ್ರೆ ಅಥವಾ ಸ್ಟೂಡೆಂಟ್ ಆಗಿದ್ರೆ ಜಸ್ಟ್ ಇದನ್ನು ರೆಫರ್ ಮಾಡಿ, ಆಯಿತಾ? Last year complete mathematic question direct ಅಥವಾ ಇಂಡೈರೆಕ್ಟ್ ಆಗಿ ನಮ್ಮ ಇದರಿಂದಲೇ ಬಂದಿದೆ, ಆಯಿತಾ? ಈ ಬುಕ್ಗಳಿಂದಲೇ ಬಂದಿದೆ, ಆಯಿತಾ? ಪ್ಯಾಸೇಜ್ ಮೆಂಟಲ್ ಎಬಿಲಿಟಿ ಅದು ಚೇಂಜ್ ಆಗ್ತಾ ಇರ್ತದೆ, ಏನು ಬೇಕಾದ್ರೂ ಕೊಡ್ಬೋದು. ನಾನು ಓನ್ ಸ್ಟೋರಿನೇ ಕೊಟ್ಬಿಟ್ಟು ಪ್ಯಾಸೇಜ್ ಮಾಡಿಬಿಟ್ಟು ಆನ್ಸರ್ ಮಾಡಿ ಅಂತ ಹೇಳ್ಬೋದು. ಮೆಂಟಲ್ ಎಬಿಲಿಟಿ ಯಾವ್ದಾರ ಒಂದು 4 ಚಿತ್ರ, ಆದಿ ಬೀದಿ ಸಿಗೋದು 4 ಚಿತ್ರನ ಒಂದು ಸ್ವಲ್ಪ ಇದು ಮಾಡಿಬಿಟ್ಟು ರೆಫರ್ ಮಾಡೋದು. ಸೊ ಪ್ಯಾಸೇಜ್ ಮೆಂಟಲ್ ಎಬಿಲಿಟಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡಿಬಿಡಿ, ಏನು ಬೇಕಾದ್ರೂ ಬರ್ಬೋದು ಅದರಲ್ಲಿ. ಅದಕ್ಕೆ ರೆಡಿಯಾಗಿ, ಆಯಿತಾ? ಅದಕ್ಕೆ ರೆಡಿಯಾಗಿ. ಮತ್ತು ಮ್ಯಾಥ್ಸ್ಗೆ ಇಷ್ಟು ಬುಕ್ ರೆಫರ್ ಮಾಡಿದ್ರೆ ನೀವು ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗ್ತೀರ. ಪುನಃ ಟ್ರೈ ಮಾಡಬೇಡಿ. ನೀವೇನೋ ಪೇರೆಂಟ್ಸ್ ಆಗಿದ್ರೆ ಪುನಃ ಯಾವ ಬುಕ್ ಚೆನ್ನಾಗಿದೆ, ಇನ್ಯಾವ ಬುಕ್ ಚೆನ್ನಾಗಿದೆ, ಅವ್ರು ಈ ಬುಕ್ ಹೇಳಿದ್ರು, ಇವ್ರು ಆ ಬುಕ್ ಹೇಳಿದ್ರು, ಎಲ್ಲ ಬುಕ್ ಇದೆ. ನೀವು ಹೇಳ್ತಿರಲ್ಲ, ಯಾರಾದ್ರು ಲಾಸ್ಟ್ ಸಲ navodaya ಪಾಸ್ ಆಗಿದ್ರು ಅದು ಯಾವುದೋ ಬುಕ್ ಹೇಳಿದ್ರು, ಈ ಸಲ navodaya ಪಾಸ್ ಆಗಿದ್ರು ಇನ್ಯಾವುದೋ ಬುಕ್ ಹೇಳಿದ್ರು, ಅದು ಯಾವುದೋ ಕೋಚಿಂಗ್ ಸೆಂಟ್ರ್ ಅದು ಯಾವುದೋ ಬುಕ್, ಎಲ್ಲ ಬುಕ್ ಇದ್ರೊಳಗಡೆನೇ ಇದೆ. ಅಲ್ಲೆಲ್ಲ ನೀವು ಎಷ್ಟು ಕರ್ನಾಟಕದಲ್ಲಿರೋ ಕೋಚಿಂಗ್ ಸೆಂಟ್ರ್ ಇದೆಯಲ್ಲ, ಆ ಕೋಚಿಂಗ್ ಸೆಂಟ್ರ್ ಆಥರ್ಸ್ ಎಲ್ಲ ರೆಫರ್ ಮಾಡಿರೋ ಅವ್ರ ಬುಕ್ ಎಲ್ಲ ಇದ್ರೊಳಗಡೆ ಇದೆ. ಅದ್ರಲ್ಲಿ ಮಾಡೆಲ್ ಪೇಪರ್ ತೆಗೆದು ಆಚೆ ಇಟ್ಟಿದ್ದೀನಿ, ಮಾಡೆಲ್ ಪೇಪರ್ ಇಲ್ಲಿ ಹಾಕಿಲ್ಲ, ಆ ಪೇಪರ್ ಥರ ಇರುತ್ತೆ ಅಂದ್ಬಿಟ್ಟು ಇಲ್ಲೆಲ್ಲೂ ಮಾಡೆಲ್ ಪೇಪರು ಕನ್ನಡ ಇಂಗ್ಲೀಷ್ ಅಂದ್ಬಿಟ್ಟು ಅದು ಹಾಕಿಲ್ಲ. ನನ್ನ ಹೈಟ್ಗಿಂತ ಜಾಸ್ತಿ ಆಗುತ್ತೆ, ಇಲ್ಲಿಂದ ಕಂಪೇರ್ ಮಾಡಿದ್ರೆ ನನ್ನ ಹೈಟ್ಗಿಂತ ಜಾಸ್ತಿ ಬರುತ್ತೆ. ಆದ್ದರಿಂದ ನೀವೇನೋ ಪೇರೆಂಟ್ ಅಥವಾ ಸ್ಟೂಡೆಂಟ್ ಆಗಿದ್ರೆ ಜಸ್ಟ್ ಈ ಬುಕ್ನ ರೆಫರ್ ಮಾಡಿ, ಇಷ್ಟು ಬೇಕಾದಷ್ಟು ನಿಮಗೆ. ನೋಡಿ, ವರ್ಕ್ ಬುಕ್ ನಂಬರ್ 1 ಅಂತ ಇದೆ, ಮ್ಯಾಥ್ಸು ಅಂದರೆ 10 ಚಾಪ್ಟರ್ ಕವರ್ ಆಗಿದೆ ಇದರಲ್ಲಿ, ಆಯಿತಾ? ಅದಾದಮೇಲೆ ವರ್ಕ್ ಬುಕ್ ನಂಬರ್ 2 ಅಂತ ಇದೆ, ಇದರಲ್ಲಿ 10 ಚಾಪ್ಟರ್ ಕವರ್ ಆಗಿದೆ, ಆಯಿತಾ? ಇನ್ಕ್ಲೂಡಿಂಗ್ ಓಲ್ಡ್ ಕ್ವಶನ್ ಪೇಪರು ಎಲ್ಲ 10-15 ವರ್ಷದ ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ಇದರಲ್ಲಿ ಸಾಲ್ವ್ ಮಾಡಿದೆ, ಆಯಿತಾ? navodaya ಸಿಲೆಬಸ್ ಇವೆರಡು ಬುಕ್ಕಲ್ಲಿ ಕಂಪ್ಲೀಟ್ ಆಗುತ್ತೆ, work book number 1, work book number 2 ಅಲ್ಲಿ, ಆಯಿತಾ? navodaya ಸಿಲೆಬಸ್ಸು. ಮತ್ತೆ ವರ್ಕ್ ಬುಕ್ ನಂಬರ್ 3 ಇದೆ. ವರ್ಕ್ ಬುಕ್ ನಂಬರ್ 3 ಅಲ್ಲಿ 5 ಚಾಪ್ಟರ್ ಎಕ್ಸ್ಟ್ರಾ ಇದೆ ಮ್ಯಾಥಮೆಟಿಕ್ಸ್. 5 ಚಾಪ್ಟರ್ ಯಾವುದು ಅಂದರೆ Sainik school maths ಇದರಲ್ಲಿದೆ, ಆಯಿತಾ? ನೀವೇನಾದ್ರು Sainik school maths ರೆಫರ್ ಮಾಡಲ್ಲ, ಬರೀ navodaya ಮಾತ್ರ ರೆಫರ್ ಮಾಡ್ತೀನಿ ಅಂದರೆ work book number 1, work book number 2 ಮಾತ್ರ ರೆಫರ್ ಮಾಡಿ. 20 ಚಾಪ್ಟ್ರು ಹಳೆ ಕ್ವಶನ್ ಪೇಪರ್ ಎಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಇದರಲ್ಲಿದೆ, ಆಯಿತಾ? ಪ್ರತಿಯೊಂದು ಚಾಪ್ಟ್ರಲ್ಲೂ ಪ್ರಾಕ್ಟೀಸ್ ಕ್ವಶನ್ ಇದೆ, ಓಲ್ಡ್ ಕ್ವಶನ್ ಇದೆ, ಆಯಿತಾ? ಪ್ರತಿಯೊಂದು ಚಾಪ್ಟ್ರಲ್ಲೂ ಇದೆ. 20 ಚಾಪ್ಟ್ರಲ್ಲೂ ಪ್ರಾಕ್ಟೀಸ್ ಕ್ವಶನ್ ಫಸ್ಟ್ ಪಾರ್ಟ್ ಇದೆ, ಸೆಕೆಂಡ್ ಪಾರ್ಟು ಓಲ್ಡ್ ಕ್ವಶನ್ ಇದೆ. ಆ ರೀತಿ ಸಾಲ್ವ್ ಮಾಡ್ತೀನಿ 20 ಚಾಪ್ಟರ್. ಇದು Sainik ಸ್ಕೂಲ್ದು 5 ಚಾಪ್ಟರ್ ಎಕ್ಸ್ಟ್ರಾ ಇದೆ. ನೋಡಿ, ಬುಕ್ಕು ತುಂಬ ಕಡಿಮೆ ಇದೆ. ಜಸ್ಟ್ ಒಂದು ವಾರ ಸ್ಪೆಂಡ್ ಮಾಡಿ. ನನ್ನ ಸಜೆಷನ್ ಅಂದ್ರೆ ಪರ್ಸನಲ್ ಸಜೆಷನು, ಜಸ್ಟ್ ಒಂದು ವಾರ ಸ್ಪೆಂಡ್ ಮಾಡಿ, ಆಯಿತಾ? ಒಂದು ವಾರದಲ್ಲಿ ಈ ಸಿಲೆಬಸ್ ಮುಗಿಸ್ಬೋದು. ಏನಕ್ಕೆ ಇದು Sainik school ಓದಿ ಅಂತ ಹೇಳ್ತಾ ಇದ್ದೀನಿ, ಈವನ್ ನೀವು ಎಕ್ಸಾಮ್ ಬರಲಿಲ್ಲ ಅಂದರೂ ಇದೊಂದು ವಾರ ಎಕ್ಸ್ಟ್ರಾ ಟೈಮ್ ಕೊಟ್ಟು ಮಕ್ಕಳು ರೆಡಿ ಆದರೆ ಮ್ಯಾಥ್ಸ್ದು ಕಂಪ್ಲೀಟ್ ಫೌಂಡೇಶನ್ ಸೆಟ್ ಆಗುತ್ತೆ. ಜೀವನ ಪೂರ್ತಿ ಮ್ಯಾಥಮೆಟಿಕ್ಸ್ಗೆ ಫೌಂಡೇಶನ್ ಸೆಟ್ ಆಗುತ್ತೆ. ಅದಕ್ಕೋಸ್ಕರ ಇದೊಂದು ಕಂಪ್ಲೀಟ್ ಮಾಡಿ ಅಂತ ನಿಮಗೆಲ್ಲ ಹೇಳ್ತಾ ಇರೋದು. ಮಕ್ಕಳ ಏನಾರ ನೀವೇನಾರು ನೇರವಾಗಿ ಕೇಳ್ತಾರೆ, ದಯವಿಟ್ಟು ಒಂದು ವಾರ ಎಕ್ಸ್ಟ್ರಾ ಟೈಮ್ ತೊಗೊಂಡು ಇದನ್ನು ಕಂಪ್ಲೀಟ್ ಮಾಡಿ. ಸೊ ಈ ಬುಕ್ನ ಕಂಪ್ಲೀಟ್ ಮಾಡಿದ್ರೆ ನೀವು navodaya mathematics ಕಂಪ್ಲೀಟ್ ಆಗುತ್ತೆ, Sainik school mathematics ಕಂಪ್ಲೀಟ್ ಆಗುತ್ತೆ, ಆಯಿತಾ? ಇದೊಂದು ರೀತಿ 25 ಚಾಪ್ಟ್ರು ಪೂರ್ತಿ SLC ಗಂಟ ಒಂದು ಡೌಟ್ ಬರಲ್ಲ ಮಕ್ಕಳು, ಆಯಿತಾ? SLCವರೆಗೂ ಯಾವ ಮಕ್ಕಳಿಗೆ ಡೌಟು, ಕನ್ಫ್ಯೂಷನು, ಮ್ಯಾಥ್ಸ್ ಕಷ್ಟ ಅನ್ನೋ ಇದೇ ಬರಲ್ಲ. ಅದಕ್ಕೋಸ್ಕರನಾರ ಒಂದು ವಾರ ಇಮ್ಯಾಜಿನ್ ಮಾಡ್ಕೊಳ್ಳಿ. ದಸರಾ ರಜಾ 2 ವಾರ ಕೊಟ್ಟಿರ್ತಾನೆ, ಬೇಸಿಗೆ ರಜೆ 2 ತಿಂಗಳು ಕೊಟ್ಟಿರ್ತಾನೆ, ಕ್ರಿಸ್ಮಸ್ಸು ಒಂದು ವಾರದ ಮೇಲೆ ಕೊಟ್ಟಿರ್ತಾನೆ. ನೀವು ಸ್ಕೂಲ್ಗೆ ಹೋಗ್ತಾನೆ ಪ್ರಾಕ್ಟೀಸ್ ಮಾಡೋದು. ಬೆಳಿಗ್ಗೆ 1.5 ಗಂಟೆ, ಸಾಯಂಕಾಲ 1.5 ಗಂಟೆ, ಒಂದು ವಾರ ಕಷ್ಟಪಟ್ಟರೆ ಇದನ್ನು ಪ್ರಾಕ್ಟೀಸ್ ಮಾಡ್ಕೋಬೋದು, ಆಯಿತಾ? ಜಸ್ಟ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈಗ ಬೇಸಿಕ್ ಫೌಂಡೇಶನ್ ಸೆಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ರೆಫರ್ ಮಾಡಬೇಕು ಅಂದ್ಬಿಟ್ಟು ಇದನ್ನು ಫ್ರೀ ಆಫ್ ಕಾಸ್ಟ್ ಇದು ಮಾಡ್ತಾ ಇದ್ದೀನಿ, ಇದಕ್ಕೇನು ಚಾರ್ಜಸ್ ಮಾಡ್ತಾ ಇಲ್ಲ, ಆಯಿತಾ? ಸೊ ಈ 3 ಬುಕ್ಕು ಕಂಪ್ಲೀಟ್ navodaya ಮತ್ತು Sainik school ಸಿಲೆಬಸ್ ಕಂಪ್ಲೀಟ್ ಆಗಿದೆ. ಜಸ್ಟ್ ಇದನ್ನು ರೆಫರ್ ಮಾಡಿ. ಈ ಬುಕ್ ಯಾವ ರೀತಿ ಇದೆ ಅಂದರೆ, ಜಸ್ಟ್ ಒಂದು ಬುಕ್ ತೋರಿಸ್ತೀನಿ ರೀ. ವರ್ಕ್ ಬುಕ್ ನಂಬರ್ 1 ಜಸ್ಟ್ ಓಪನ್ ಮಾಡಿ. ಜಸ್ಟ್ ಓಪನ್ ಮಾಡಿದ್ರೆ ಬಲಗಡೆ ಕ್ವಶನ್ ಇದೆ, ಎಡಗಡೆ ವರ್ಕ್ ಸ್ಪೇಸ್ ಇದೆ. ಸೊ ಇದರಲ್ಲಿ ಸಪ್ರೇಟ್ ಲಾಂಗ್ ನೋಟ್ ಬುಕ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಕ್ವಶನ್ ಇದೆ, ಇಲ್ಲಿ ವರ್ಕ್ ಸ್ಪೇಸ್ ಇದೆ, ವಿಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡೋದು. ಕ್ವಶನ್ ಇದೆ, ವರ್ಕ್ ಸ್ಪೇಸ್ ಇದೆ, ವಿಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಸಪ್ರೇಟ್ ಇದಕ್ಕೆ ಲಾಂಗ್ ನೋಟ್ ಬುಕ್ ಇಟ್ಕೊಂಡು ಕ್ವಶನ್ ಒಂದು ಕಡೆ, ಆನ್ಸರ್ ಒಂದು ಕಡೆ ಆ ಥರ ಬರೆಯೋ ಅವಶ್ಯಕತೆ ಇಲ್ಲ. ಆ ಥರ ಡಿಸೈನ್ ಮಾಡಿದೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಡಿಸೈನ್ ಆಗಿದೆ, ಡಿಸೈನ್ ಮಾಡಿದೆ. ಇಂಗ್ಲೀಷ್ ಮೀಡಿಯಂ ಮಕ್ಳಿಗೆ ಏನಾರು ಕನ್ನಡ ಅರ್ಥ ಆಗಲಿಲ್ಲ ಅಂದರೆ ಕನ್ನಡ ಓದ್ಕೊಂಡು ಸಾಲ್ವ್ ಮಾಡ್ಬೋದು. ಕನ್ನಡ ಮೀಡಿಯಂ ಮಕ್ಳಿಗೆ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಅವ್ರದ್ದು ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ಅದಕ್ಕೋಸ್ಕರ 2 ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಇವೆರಡು ಬುಕ್ನ ರೆಡಿ ಮಾಡಿದೆ, ಆಯಿತಾ? ಒಂದು ಸೆಕೆಂಡ್, ಎಲ್ಲದರಲ್ಲೂ ಅಷ್ಟೇ ವರ್ಕ್ ಬುಕ್ ಇಲ್ಲಿದೆ, ಸಪ್ರೇಟ್ ಲಾಂಗ್ ನೋಟ್ ಬುಕ್ ಇಡೋ ಅವಶ್ಯಕತೆ ಇಲ್ಲ. ಜಸ್ಟ್ ವೀಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ, ಚಾಪ್ಟರ್ ವೈಸು ಟೆಸ್ಟ್ ಕೊಡಿ. ಈ 3 ವರ್ಕ್ ಬುಕ್ ಆಯಿತು. ನೆಕ್ಸ್ಟ್ ನೋಡಿ, work book number 4. Work book number 4ಅಲ್ಲಿ 25 model paper ಇದೆ, ಆಯಿತಾ? 25 ಮಾಡೆಲ್ ಪೇಪರ್ ಅಂದರೆ navodaya ಪಾಸ್ ಆಗೋಕ್ಕೆ ಇದು ಇಷ್ಟು ಸಾಕು. ಇಷ್ಟು ಮ್ಯಾಥಮೆಟಿಕ್ಸ್ನ ಸಾಲ್ವ್ ಮಾಡಿ. 25 ಮಾಡೆಲ್ ಪೇಪರ್ ಇದೆ. 25 ಇಂಟು 20 ಕ್ವಶನ್ ಅಂದರೆ 500 ಕ್ವಶನ್ಸ್ ಇದೆ. 500 ಕ್ವಶನ್ಸ್ ಇದೆ. ಈ 500 ಕ್ವಶನ್ಸ್ ಸಾಲ್ವ್ ಮಾಡಿದ್ರೆ navodaya ಕ್ವಾಲಿಫೈ ಆಗೋದು ಮಕ್ಕಳಿಗೆ, ಆಯಿತಾ? ಇನ್ನು ಒಂದು ಕ್ವಶನ್ನು ಬಿಡದಂತೆ ಅಟೆಂಪ್ಟ್ ಮಾಡ್ತೀನಿ ಅಂದರೆ ವರ್ಕ್ ಬುಕ್ ನಂಬರ್ 5 ಯೂಸ್ ಮಾಡಿ. ಇದರಲ್ಲಿ ಇನ್ನೊಂದು 25 ಕ್ವಶನ್ ಪೇಪರ್ ಇದೆ. ಟೋಟಲಾಗಿ 50 ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದ್ವಿ, ಆಯಿತಾ? ನೀವು ಆಲ್ ಓವರ್ ಇಂಡಿಯಾ ಯಾವುದೇ ಕೋಚಿಂಗ್ ಸೆಂಟರ್ ಆನ್ಲೈನ್ ಆಫ್ಲೈನ್ ಹೋದರೆ ಇಷ್ಟೊಂದು ಯಾರೂ ಸಾಲ್ವ್ ಮಾಡೋಕ್ಕಾಗಲ್ಲ. 20 25 ಮಾಡಿಬಿಟ್ಟು ಕೈ ತೊಳ್ಕೊತಾರೆ. ನೀವೇನಾದ್ರು ಇಷ್ಟು 50 ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ ರಿವಿಷನ್ ಏನಾರು ಮಾಡ್ಕೊಂಡು ಹೋದ್ರೆ ಮ್ಯಾಥ್ಸಲ್ಲಿ ಮಾಸ್ಟರ್ ಪೀಸ್ ಆಗಿರ್ತೀರ. 5ನೇ ಕ್ಲಾಸ್ ಮಕ್ಕಳು, 5ನೇ ಕ್ಲಾಸಲ್ಲಿ ಓದ್ತಾ ಇರೋ ಮಕ್ಕಳು 7ನೇ ಕ್ಲಾಸ್ ಮಕ್ಳಿಗೆ ಹೋಗಿ ಪಾಠ ಮಾಡೋದು, ಆ ರೀತಿ ಇದೆ ಇದೆಲ್ಲ ಮ್ಯಾಥಮೆಟಿಕ್ಸ್, ಆಯಿತಾ? ಕಂಪ್ಲೀಟಾಗಿ ಸಾಲ್ವ್ ಮಾಡಿದೆ. ಜಸ್ಟ್ ಇಷ್ಟು ರೆಡಿಯಾಗಿ, ಆಯಿತಾ? ಸೊ 3 ವರ್ಷದ ಎಫರ್ಟ್ ಇದು.
ಅದಾದಮೇಲೆ ಪ್ಯಾಸೇಜ್ ಬುಕ್ ಸಪ್ರೇಟಾಗಿದೆ, ಆಯಿತಾ? ಇದರಲ್ಲಿ 100 ಪ್ಯಾಸೇಜ್ ಇದೆ. 100 ಪ್ಯಾಸೇಜ್ ಕನ್ನಡ ಮತ್ತು, ಇಲ್ಲ 100ಅಲ್ಲ, 101 ಪ್ಯಾಸೇಜ್ ಇದೆ. ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಪ್ಯಾಸೇಜ್ ಎರಡೂ ಇದೆ. ಇದೆಲ್ಲ ಓಲ್ಡ್ ಕ್ವಶನ್ ಪೇಪರಿಂದ ತೊಗೊಂಡಿರೋದು. ಓಲ್ಡ್ ಕ್ವಶನ್ ಪೇಪರ್ ಇದೆಯಲ್ಲ, ಲಾಸ್ಟ್ 20 ವರ್ಷದ್ದು, 15 ವರ್ಷದ ಕ್ವಶನ್ ಪೇಪರ್, ಅಲ್ಲಿಂದ ಪ್ಯಾಸೇಜ್ ತೊಗೊಂಡು ರೆಡಿ ಮಾಡಿರೋದು. ಅಲ್ಲಿ ಸುಮಾರು ಮಿಸ್ಟೇಕ್ ಮಾಡಿದೆ. ಇನ್ನು ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಅಂತೂ ಸುಮಾರು ಇದೆ. ಈ ವರ್ಷನೂ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಇತ್ತು ಕ್ವಶನ್ ಪೇಪರಲ್ಲಿ. ಯಾವುದೋ ಗ್ರ್ಯಾಂಡ್ ಅನ್ನೋ ಒಂದು ಪದ ಕನ್ನಡದಲ್ಲಿ ಬೇರೆ ಇದೆ, ಇಂಗ್ಲೀಷಲ್ಲಿ ಬೇರೆ ಇದೆ. ಮಕ್ಕಳು ಕನ್ಫ್ಯೂಷನ್ ಮಾಡ್ತಾರೆ. ಆ ಮಿಸ್ಟೇಕ್ಸ್ ಎಲ್ಲ ಇದರಲ್ಲಿ ಅವಾಯ್ಡ್ ಮಾಡಿದ್ವಿ. ಓಲ್ಡ್ ಕ್ವಶನ್ ಪೇಪರ್, ಈ ಕ್ವಶನ್ ಪೇಪರ್ ಎಲ್ಲ ಮಿಸ್ಟೇಕ್ಸ್ ಇದೆಯಲ್ಲ, ಆ ಮಿಸ್ಟೇಕ್ಸ್ ಎಲ್ಲ ಇದನ್ನು ಅವಾಯ್ಡ್ ಮಾಡಿದ್ವಿ. ಸೊ ಇದನ್ನು ನೋಡಿ, ಇದು ನೋಡಿ, ಬಲಗಡೆ ಕನ್ನಡ ಇದೆ, ಎಡಗಡೆ ಇಂಗ್ಲೀಷ್ ಇದೆ. ಬಲಗಡೆ ಕನ್ನಡ ಇಂಗ್ಲೀಷ್ ಏನಕ್ಕೆ ಕೊಟ್ಟಿದ್ದೀನಿ ಅಂದರೆ, ಈ ರೀತಿ ಏನಕ್ಕೆ ಡಿಸೈನ್ ಮಾಡಿದ್ದೀನಿ ಅಂದರೆ, ಇಂಗ್ಲೀಷ್ ಮೀಡಿಯಮ್ ಓದ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಪ್ಯಾಸೇಜ್ ಒಂದು ಸೆಂಟೆನ್ಸ್ ಓದ್ತಾರೆ, ಆ ಸೆಂಟೆನ್ಸ್ ಏನಾದ್ರು ಅರ್ಥ ಆಗಲಿ ಅಂದ್ರೆ ಕನ್ನಡದಲ್ಲಿ ಗೊತ್ತಾಗುತ್ತೆ, ಕನ್ನಡದಲ್ಲಿ ಅರ್ಥ ಮಾಡ್ಕೋಬೋದು. ಸೊ ನಿಮ್ಮ ಹತ್ರ ಪೇರೆಂಟ್ ಹತ್ರ ಆಗಲಿ ಅಥವಾ ಟೀಚರ್ ಹತ್ರ ಓಡ್ ಬಂದು ನಿಮ್ಮನ್ನು ಕೇಳೋ, ಸರ್ ಹಿಂಗಂದ್ರೆ ಏನು ಹಂಗಂದ್ರೆ ಏನು ಅಂದ್ಬಿಟ್ಟು ಓಡ್ ಬಂದು ಕೇಳಲ್ಲ. ಸೆಲ್ಫ್ ಸ್ಟಡಿ ಇದ್ದಂಗೆ, ಆಯಿತಾ? ಫಸ್ಟ್ ಸೆಂಟೆನ್ಸ್ ಓದ್ತಾರೆ ಇಂಗ್ಲೀಷಲ್ಲಿ, ಅರ್ಥ ಆಗಲಿಲ್ಲ ಅಂದರೆ ಕನ್ನಡದಲ್ಲಿ ಓದ್ಬಿಟ್ಟು ಅರ್ಥ ಮಾಡ್ಕೊಂಡು ಅವರೇ ಇದಾಗ್ತಾರೆ. ಒಂಥರ ಸೆಲ್ಫ್ ಸ್ಟಡಿ, ಅವರೇ ಟೀಚರ್ ಥರ ಸೆಲ್ಫ್ ಸ್ಟಡಿ ಮಾಡ್ಕೊಂಡು ಇಂಪ್ರೂವ್ ಆಗ್ತಾ ಇರ್ತಾರೆ. ಸೊ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇದು ಅಡ್ವಾಂಟೇಜು. ಕನ್ನಡ ಮೀಡಿಯಂ ಮಕ್ಳಿಗೆ ಏನು ಅಡ್ವಾಂಟೇಜು? ಕನ್ನಡ ಮೀಡಿಯಂ ಮಕ್ಳಿಗೆ ಏನು ಅಡ್ವಾಂಟೇಜು ಅಂದರೆ, ಕನ್ನಡ ಓದಾದ್ಮೇಲೆ ಅವರು ಒಂದು ಸೆಂಟೆನ್ಸ್ ಇಂಗ್ಲೀಷ್ ಓದಬೇಕು. ಸೊ ಕನ್ನಡ ಮೀಡಿಯಂ ಮಕ್ಕಳು ಇಂಗ್ಲೀಷ್ ಇಂಪ್ರೂವ್ ಆಗುತ್ತೆ. ನೀವು navodaya ಪಾಸ್ ಆಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀವು ಗ್ರಾಮೀಣ ಭಾಗದ ಮಕ್ಕಳು, ಅದರಲ್ಲೂ ಕನ್ನಡ ಮೀಡಿಯಂ ಮಕ್ಕಳು ಮತ್ತು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು navodaya ಪಾಸ್ ಆಗ್ತಿರೋ ಬಿಡ್ತಿರೋ ಅದು ಸೆಕೆಂಡರಿ. ನಿಮ್ಮದು ಇಂಗ್ಲೀಷ್ ಇಂಪ್ರೂವ್ ಆಗಬೇಕು, ಆಯಿತಾ? ನಿಮ್ಮದು ಮ್ಯಾಥಮೆಟಿಕ್ಸ್ ಸ್ಕಿಲ್ ಇಂಪ್ರೂವ್ ಆಗಬೇಕು. ಅದಕ್ಕೋಸ್ಕರ ಎರಡು ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಮಾಡಿರೋದು. ಯಾಕಂದರೆ ಇವೆಲ್ಲ ಸರ್ಕಸ್ ನೋಡ್ಬಿಟ್ಟಿದ್ದೀನಿ ನಾನು. ಗ್ರಾಮೀಣ ಭಾಗದಲ್ಲೇ ಕನ್ನಡ ಮೀಡಿಯಂ ಸ್ಟೂಡೆಂಟ್ SLC ಗಂಟ. ಸೊ ನನ್ನ ಬ್ಯಾಕ್ಗ್ರೌಂಡ್ ಈ ಥರ ಇರೋದ್ರಿಂದ I can feel there ಇದು ಪ್ರಾಬ್ಲಮ್, ಅವ್ರು ಏನು ಸಮಸ್ಯೆ ನಾನು ಫೀಲ್ ಮಾಡ್ತೀನಿ. ಆ ವಯಸ್ಸಲ್ಲಿದ್ದಾಗ ನನಗೇನು ಸಮಸ್ಯೆ ಇತ್ತು, ಇವತ್ತಿನ ದಿನನೂ ಆಫ್ಟರ್ 30 ಇಯರ್ಸು ಸೇಮ್ ಸಮಸ್ಯೆ ಇದೆ ಮಕ್ಕಳಿಗೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರನೇ ನಾನು ಈ ಥರ ಡಿಸೈನ್ ಮಾಡಿರೋದು, ಆಯಿತಾ? ಇದು ಪ್ಯಾಸೇಜು, ಆಯಿತಾ? ನೆಕ್ಸ್ಟ್ ನೋಡಿ, ಮೆಂಟಲ್ ಎಬಿಲಿಟಿ. ಇದರಲ್ಲಿ ಎರಡು ಮೆಂಟಲ್ ಎಬಿಲಿಟಿ ಇದಿದೆ. ಅದು ಎರಡು ಮೆಂಟಲ್ ಎಬಿಲಿಟಿ ಬುಕ್ದು ಮೆಟೀರಿಯಲ್ ಇದ್ರೊಳಗಡೆನೇ ಇದೆ, ಆಯಿತಾ? ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದರೆಲ್ಲ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ PDF send ಮಾಡಿದ್ದೀನಲ್ಲ ನಿಮಗೆ, ಅದಕ್ಕಿಂತ ಇವೆರಡು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರೋ ನಮ್ಮ ಫ್ರೆಂಡ್ ನನಗೆ ಇದು ಮಾಡಿದ್ದು ಕೊಟ್ಟಿದ್ದಾರೆ, ಅದನ್ನೆಲ್ಲ ಎಡಿಟ್ ಮಾಡಿ ರೆಡಿ ಮಾಡಿದ್ದೀನಿ ಇದನ್ನು. ಸೊ ಇದಿಷ್ಟು ಬುಕ್ಸ್ ಸಾಕಾಗುತ್ತೆ. ನೀವು ನವೋದಯದಲ್ಲಿ ಮಾಸ್ಟರ್ ಪೀಸ್ ಆಗುತ್ತಾರೆ. ಈ 7 ಪುಸ್ತಕ ರೆಫರ್ ಮಾಡಿ, ಆಯಿತಾ? ಇದರಲ್ಲೂ ಅಷ್ಟೇ, ಇವೇನು ಇದು passage book, mental ability book, ಇದೇನಕ್ಕೆ separate ಮಾಡಿದ್ದೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಟೈಮ್ ಟೇಬಲ್ಲಿ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬೆಳಗ್ಗೆ ಹೊತ್ತು ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿ, 1.5 ಗಂಟೆ ಮ್ಯಾಥ್ಸ್ನ ಪ್ರಾಕ್ಟೀಸ್ ಮಾಡಿ. ಸಾಯಂಕಾಲ ಮೆಂಟಲ್ ಎಬಿಲಿಟಿ ಮತ್ತು ಪ್ಯಾಸೇಜ್ನ ಪ್ರಾಕ್ಟೀಸ್ ಮಾಡಿ. ಪ್ಯಾಸೇಜ್ ಆದ 2 ಪ್ಯಾಸೇಜ್, ದಿನಕ್ಕೆ 2 ಪ್ಯಾಸೇಜು, ಮೆಂಟಲ್ ಎಬಿಲಿಟಿ ದಿನಕ್ಕೆ 20 ಕ್ವಶನ್, ಆಯಿತಾ? ಸಾಯಂಕಾಲದ ಹೊತ್ತು ಇವೆರಡು ಬುಕ್ನ ಪ್ರಾಕ್ಟೀಸ್ ಮಾಡಿ. ಅದಕ್ಕೋಸ್ಕರ ಬುಕ್ಗಳನ್ನ ಸಪ್ರೇಟ್ ಮಾಡಿರೋದು. ಸುಮ್ಮನೆ ಮ್ಯಾಥ್ಸು, ಮೆಂಟಲ್ ಎಬಿಲಿಟಿ, ಪ್ಯಾಸೇಜ್ ಎಲ್ಲ ಒಂದೇ ಬುಕ್ಕಲ್ಲಿ ಹಾಕ್ಬಿಟ್ಟು ಇಷ್ಟು ದಪ್ಪ ಮಕ್ಕಳು ಇಟ್ಕೊಂಡ್ರೆ ಭಯ ಆಗುತ್ತೆ.
ಆ ಬುಕ್ಕು ಹಿಡ್ಕೊಂಡ್ರೆ ಭಯ ಆಗುತ್ತೆ. ಆ ಫಿಯರ್ನ ಅವಾಯ್ಡ್ ಮಾಡೋಕ್ಕೆ ಸಪ್ರೇಟ್ ಬುಕ್ ಮಾಡಿದೆ, ಆಯಿತಾ? ಪ್ಯಾಸೇಜ್ ಬರ್ತಾ ಪ್ಯಾಸೇಜ್ ಬುಕ್ ತೊಗೊಳ್ಳಿ, 2 ಪ್ಯಾಸೇಜ್ ಟೆಸ್ಟ್ ಕೊಡಿ, ಆಯಿತಾ? 15 15 ಅರ್ಧ ಗಂಟೆ ಟೈಮ್ ಕೊಡಿ ಅವ್ರಿಗೆ, ಆಯಿತಾ? ಅವರೇ ಸೆಲ್ಫ್ ಸ್ಟಡಿ ಮಾಡಿಕೊಂಡು ಇದು ಮಾಡ್ತಾರೆ, ಅದು ಪ್ಯಾಸೇಜ್ಗೆ ಆನ್ಸರ್ ಮಾಡ್ತಾರೆ, ಕರೆಕ್ಷನ್ ಮಾಡಿ. ಅದು ಮುಗೀತಾ ನೆಕ್ಸ್ಟ್ ಮೆಂಟಲ್ ಎಬಿಲಿಟಿ ಕೊಡಿ, ಆಯಿತಾ? ಒಂದು 20 ಕ್ವಶನ್ ಕೊಡಿ ಸಾಕು. ಸೊ ಮೆಂಟಲ್ ಎಬಿಲಿಟಿ ಅದಕ್ಕೊಂದು ಹಾಫ್ ಆನ್ ಅವರ್ 40 ಮಿನಿಟ್ಸ್ ಕೊಡಿ, ಆಯಿತಾ? ಅವರೇ ಸೆಲ್ಫ್ ಸ್ಟಡಿ ಮಾಡ್ಕೊಂಡು ಇದು ಮಾಡ್ತಾರೆ. ಯಾವ ರೀತಿ ಮಾಡಬೇಕು, ಕರೆಕ್ಷನ್ ಮಾಡಬೇಕು ಅನ್ನೋದೆಲ್ಲ ಅಲ್ಲೇ ಪ್ರೀವಿಯಸ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ, ಇನ್ನೊಂದ್ಸಲ ಅದನ್ನು ನೋಡಿ. ನೆಕ್ಸ್ಟ್ ಮ್ಯಾಥಮೆಟಿಕ್ಸು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ಸುಮಾರು ಜನಕ್ಕೆ ಬೋರ್ ಹೊಡಿತಾ ಇದೆ ಅಂತ ಅನ್ಕೋತೀನಿ, ಆದರೂ ಅರ್ಥ ಮಾಡ್ಕೊಳ್ಳಿ, ಇದು ಪದೇ ಪದೇ ಹೇಳಿದ್ರೆ ತಲೆಗೆ ಹೋಗುತ್ತೆ ಅಂತ ಹೇಳ್ತಾರಲ್ಲ. ಮ್ಯಾಥಮೆಟಿಕ್ಸ್ ಅಷ್ಟೇ, ಪ್ರತಿದಿನ ಮಿನಿಮಮ್ 10 ಲೆಕ್ಕ, ಮ್ಯಾಕ್ಸಿಮಮ್ 20 ಲೆಕ್ಕ ಮಾಡಿಸಿ. ಸೊ 6 ತಿಂಗಳಿದೆ, ಇನ್ನು 6 ತಿಂಗಳು ಬೇಕಾದಷ್ಟು ನವೋದಯದಲ್ಲಿ ಮಾಸ್ಟರ್ ಪೀಸ್ ಆಗಿಬಿಡ್ತೀರ, ಆಯಿತಾ? ಸೊ ಇದಿಷ್ಟು ನನ್ನ ಪರ್ಸ್ನಲ್ ಸಜೆಷನ್, 3 ವರ್ಷದ ಎಕ್ಸ್ಪೀರಿಯನ್ಸ್ ಇದು. ಆಲ್ಮೋಸ್ಟ್ PhD work ಥರ ಮಾಡಿದ್ದೀನಿ, ಫುಲ್ ಟೈಮ್ PhD work ಥರ ನವೋದಯದ ಮೇಲೆ ವರ್ಕ್ ಮಾಡಿದ್ದೀನಿ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊತೀನಿ. ಇದಾದ್ಮೇಲೆ ಏನು ಮಾಡ್ತೀನಿ ಅಂದರೆ 25 ಮಾಡೆಲ್ ಪೇಪರ್ ಮಾಡ್ತೀನಿ, ಆಯಿತಾ? ಫಸ್ಟ್ 20 ವರ್ಕ್ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ವರ್ಕ್ ಬುಕ್ ನಂಬರ್ 1 complete ಮಾಡಿ. ವರ್ಕ್ ಬುಕ್ ನಂಬರ್ 1 10 ಚಾಪ್ಟರ್ ಇದೆ. ಅದಾದಮೇಲೆ ವರ್ಕ್ ಬುಕ್ ನಂಬರ್ 2 ಮಾಡಿ, ಎಲ್ಲ ಚಾಪ್ಟರ್ ವೈಸ್ ಟೆಸ್ಟ್ ಕೊಡಿ. ಒಂದು ವಾರ ಎಕ್ಸ್ಟ್ರಾ ಆಗುತ್ತೆ, ಈ 5 ಚಾಪ್ಟರ್ನ ಕಂಪ್ಲೀಟ್ ಮಾಡಿ ದಯವಿಟ್ಟು. ಅದಾದಮೇಲೆ 25 ಮಾಡೆಲ್ ಪೇಪರ್, ಇದು ಚಾಪ್ಟರ್ ವೈಸು ಪ್ರತಿದಿನ ಒಂದೊಂದು ಮಾಡೆಲ್ ಪೇಪರ್ ಟೆಸ್ಟ್ ಕೊಡಬೇಕು, ಕರೆಕ್ಷನ್ ಮಾಡಬೇಕು. ಮತ್ತು ಫಸ್ಟ್ ಮಾಡೆಲ್ ಪೇಪರಲ್ಲಿ ಮಿಸ್ಟೇಕ್ನ ಸೆಕೆಂಡ್ ಮಾಡೆಲ್ ಪೇಪರ್ ರಿಪೀಟ್ ಮಾಡ್ಬೋದು. ಫಸ್ಟ್ ಮಾಡೆಲ್ ಕ್ವಶನ್ 20 ಕ್ವಶನ್ ಇದ್ದರೆ ಅದ್ರಲ್ಲಿ ಏನಾರ ಒಂದು 4-5 ಏನಾರ ಮಿಸ್ಟೇಕ್ ಮಾಡಿದ್ರೆ ಆ 4-5 mistake next model paper repeat ಮಾಡ್ಬೋದು. ಅದೊಂದು ರೂಲ್ ಫಾಲೋ ಮಾಡಿ 100% navodaya ಪಾಸ್ ಆಗ್ತಾರೆ, ಆಯಿತಾ? ಪ್ರತಿದಿನ ಇದು ಕೊಡಿ, ಏನದು ಚಾಪ್ಟರ್ ವೈಸ್ ಟೆಸ್ಟ್ ಕೊಡಿ. ಪುನಃ ಇದನ್ನೆಲ್ಲ ವೀಡಿಯೋ ನೋಡ್ಕೊಂಡು ಕೂತ ಸಾಲ್ವ್ ಮಾಡಿದ್ರೆ ಅದು ಅವಶ್ಯಕತೆ ಇಲ್ಲ, ಹೇಳ್ತಾ ಇದ್ದೀನಿ. ಈ ವರ್ಕ್ ಬುಕ್ನ, ಈ ವರ್ಕ್ ಬುಕ್ ಅಲ್ಲ, ಮಾಡೆಲ್ ಪೇಪರು ಪ್ರತಿದಿನ 20 ಕ್ವಶನ್ ಟೆಸ್ಟ್ ಕೊಡಬೇಕು, ಕರೆಕ್ಷನ್ ಮಾಡಬೇಕು, ಮಿಸ್ಟೇಕ್ಸ್ನ ರಿಪೀಟ್ ಮಾಡಬಾರ್ದು, ಅದೊಂದು ನೆನ್ಪಿಟ್ಕೊಂಡಿರಿ. ಪುನಃ ವೀಡಿಯೋದಲ್ಲಿ ಆಲ್ರೆಡಿ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಕೂತ್ಕೊಂಡು ವೀಡಿಯೋ ನೋಡ್ಕೊಂಡು ಇದನ್ನು ಪುನಃ ಹೋಮ್ವರ್ಕ್ ಥರ ಮಾಡ್ಸೋಕೆ ಹೋಗ್ಬೇಡಿ, ವಿಡಿಯೋ ನೋಡಲೇಬೇಡಿ ಇದನ್ನು ಸಾಲ್ವ್ ಮಾಡೋಕ್ಕೆ. ಇದು ಆಲ್ರೆಡಿ 20 ಚಾಪ್ಟರ್ ಕಂಪ್ಲೀಟ್ ಮಾಡಿದ್ರೆ, ಚಾಪ್ಟರ್ ವೈಸ್ ಟೆಸ್ಟ್ ತೊಗೊಂಡಿದ್ದೀರಾ, ಆಲ್ರೆಡಿ ನೀವು ರೆಡಿ ಇರ್ತೀರಾ ನೀವು. ಸೊ ಮಾಡಲ್ ಪೇಪರ್ ಟೆಸ್ಟ್ ಕೊಡಿ, 20 ಕ್ವಶನ್ ಟೆಸ್ಟ್ ಕೊಡಿ, ಕರೆಕ್ಷನ್ ಮಾಡಿ, 20 ಕ್ವಶನ್ ಟೆಸ್ಟ್ ಕೊಡಿ, ಕರೆಕ್ಷನ್ ಮಾಡಿ. ಒಂದು ಕ್ವಶನ್ನು ರಿಪೀಟ್ ಆಗಬಾರ್ದು, ಒಂದು ಮಿಸ್ಟೇಕು ರಿಪೀಟ್ ಆಗಬಾರ್ದು, ಆ ರೀತಿ ನೋಡ್ಕೊಳ್ಳಿ, ಆಯಿತಾ? ವಿಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಬಾರ್ದು. ವಿಡಿಯೋ ಏನಕ್ಕೆ ನೋಡ್ತೀರಾ ಅಂದ್ರೆ ಸೊಲ್ಯೂಷನ್ ನೋಡೋಕೆ ವಿಡಿಯೋ ನೋಡ್ತೀರಾ, ಆಯಿತಾ? ಸೊಲ್ಯೂಷನ್ ಮತ್ತು ಆನ್ಸರ್ ಕೀ ನೋಡೋಕೆ ಮಾತ್ರ ವಿಡಿಯೋ ನೋಡಬೇಕು. ಅದು ಬಿಟ್ಟು ಶುರುವಿಂದನೇ ವಿಡಿಯೋ ನೋಡ್ಕೊಂಡು ಎಲ್ಲ ಸಾಲ್ವ್ ಮಾಡ್ತಾ ಕೂತ್ಕೋಬೇಡಿ, ಆಯಿತಾ? ಆ ಥರ ಮಾಡಿ. ಫಸ್ಟ್ 25 ಕ್ವಶನ್ ಪೇಪರು, ಅದಾದಮೇಲೆ ನೆಕ್ಸ್ಟ್ 25 ಕ್ವಶನ್ ಪೇಪರ್ ಸೇಮ್ ಪ್ರೊಸೀಜರ್ನ ಸಾಲ್ವ್ ಮಾಡಿ, ಆಯಿತಾ? ಇದು 5 ಬುಕ್ ಕಂಪ್ಲೀಟ್ ಆದಮೇಲೆ, ಇದು 5 ಬುಕ್ ಕಂಪ್ಲೀಟ್ ಆಗಿದೆ ಅಂದರೆ ಪ್ಯಾಸೇಜ್ ಮತ್ತು ಮೆಂಟಲ್ ಎಬಿಲಿಟಿ ಇವೆರಡು ಕಂಪ್ಲೀಟ್ ಆಗುತ್ತೆ ಪ್ಯಾರಲಲ್ ಆಗಿ. ಯಾಕಂದರೆ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಮಾಡ್ತಾ ಇರೋದ್ರಿಂದ ಇದಿಷ್ಟು ಕಂಪ್ಲೀಟ್ ಆಗುತ್ತೆ. ಇದಿಷ್ಟು ಕಂಪ್ಲೀಟ್ ಆದಮೇಲೆ ಇದಿಷ್ಟು ಕಂಪ್ಲೀಟ್ ಆದಮೇಲೆ ಮಾಡೆಲ್ ಕ್ವಶನ್ ಪೇಪರ್ ರೆಡಿ ಆಗುತ್ತೆ. ನನಗೆ ಇನ್ನು 1.5 ಮಂತಲ್ಲಿ 25 ಮಾಡೆಲ್ ಕ್ವಶನ್ ಪೇಪರ್ನ ರೆಡಿ ಮಾಡ್ತೀನಿ. ಜಸ್ಟ್ ಅದಕ್ಕೆ ಆನ್ಸರ್ ಮಾಡಿ. ಅದರಲ್ಲಿ 80 ಕ್ವಶನ್ಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಅದೇ ಫೈನಲ್, ಆಯಿತಾ? ಎಕ್ಸಾಮಲ್ಲಿ ಪ್ಲಸ್ ಆರ್ ಮೈನಸ್ 2 ಮಾರ್ಕ್ಸ್ ಬರುತ್ತೆ. ಅದು ಬಿಟ್ಟು ಬೇರೆ ಇನ್ನೇನಿಲ್ಲ, ಬ್ರಹ್ಮವಿದ್ಯೆಲ್ಲ. ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತಾರೆ 80 ಕ್ವಶನ್ 80 ಮಾರ್ಕ್ಸ್. ನಾನು ಯಾವಾಗಲೂ ಹಂಗೇನೆ ಪ್ರತಿ ವೀಡಿಯೋದಲ್ಲೂ ಹಂಗೆ ಹೇಳ್ತಾ ಇದ್ದೀನಿ, 80 ಕ್ವಶನ್ಗೆ 80 ಮಾರ್ಕ್ಸ್ ಅಂತ. ಸುಮಾರು ಜನ ಹೇಳ್ತಾ ಇದ್ದಾರೆ 80 ಕ್ವಶನ್ಗೆ 100 ಮಾರ್ಕ್ಸ್ ಅಂತ. ಅದು ಜಸ್ಟ್ ಮಲ್ಟಿಪ್ಲೈ ಅಷ್ಟೇ. ಇದು ಮ್ಯಾಥ್ಸಲ್ಲೂ ಒಂದು ಕ್ವಶನ್ಗೆ ಒಂದೇ ಮಾರ್ಕ್ಸು, ಮೆಂಟಲ್ ಎಬಿಲಿಟಿ ಒಂದು ಕ್ವಶನ್ಗೆ ಒಂದೇ ಮಾರ್ಕ್ಸು, ಪ್ಯಾಸೇಜಲ್ಲೂ ಒಂದು ಕ್ವಶನ್ಗೆ ಒಂದೇ ಮಾರ್ಕ್ಸು. ಸೊ ಅದು ಮೀನಿಂಗ್ಲೆಸ್ಸು. 80 ಕ್ವಶನ್ಗೆ 80 ಮಾರ್ಕ್ಸ್ ಅಂತ ಇಡಬೇಕಿತ್ತು ಆ್ಯಕ್ಚುಲಿ navodaya Vidyalaya ಸಮಿತಿ ಇಡಬೇಕಿತ್ತು. ಅವ್ರು ಮೀನಿಂಗ್ಲೆಸ್ 100 ಅಂತ ಮಾಡ್ಕೊಂಡಿದ್ದಾರೆ, ಅದೇನಕ್ಕೆ ಮಾಡ್ಕೊಂಡಿದ್ರು ಗೊತ್ತಿಲ್ಲ. ಸೈನಿಕಲ್ಲಿದೆ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಇದೆ. ಮ್ಯಾಥ್ಸಲ್ಲಿ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಇದೆ. ಸೊ ಅದನ್ನು ಮಲ್ಟಿಪ್ಲೈ ಮಾಡೋದ್ರಲ್ಲಿ ಅರ್ಥ ಇದೆ, ಆಯಿತಾ? ಪ್ಯಾಸೇಜಲ್ಲಿ ಒಂದು ಕ್ವಶನ್ 1 ಮಾರ್ಕು, ಇಂಟೆಲಿಜೆನ್ಸಲ್ಲಿ ಒಂದು ಕ್ವಶನ್ಗೆ 1 ಮಾರ್ಕು, ಮತ್ತು ಜನರಲ್ ನಾಲೆಜಲ್ಲಿ ಒಂದು ಕ್ವಶನ್ಗೆ 1 ಮಾರ್ಕ್ಸು. ಮ್ಯಾಥ್ಸಲ್ಲಿ ಮಾತ್ರ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಇದೆ. ಅದರಲ್ಲಿ ಮಲ್ಟಿಪ್ಲೈ ಮಾಡಿದ್ರೆ ಒಂದು ಮೀನಿಂಗ್ ಇರುತ್ತೆ. ನವೋದಯದಲ್ಲಿ ಏನಿಲ್ಲ, ಮ್ಯಾಥ್ಸಲ್ಲಿ ಒಂದು ಕ್ವಶನ್ಗೆ ಒಂದೇ ಮಾರ್ಕ್ಸು, ಪ್ಯಾಸೇಜಲ್ಲಿ ಒಂದು ಕ್ವಶನ್ಗೆ ಒಂದೇ ಮಾರ್ಕ್ಸು, ಮೆಂಟಲ್ ಎಬಿಲಿಟಿ ಒಂದು ಕ್ವಶನ್ಗೆ ಒಂದೇ ಮಾರ್ಕ್ಸು, 80 ಕ್ವಶನ್ಗೆ 80 ಮಾರ್ಕ್ಸ್ ಅಷ್ಟೇ, ಆಯಿತಾ? ನಾನು ಆ ರೀತಿ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. 80 ಕ್ವಶನ್ಗೆ ನೀವೇನಾರ 78, 79 ಮಾಡಿದ್ರೆ 100% ಅರ್ಬನ್ ಸ್ಟೂಡೆಂಟ್ ಆಗಿರೋ ಪಾಸ್ ಆಗ್ತೀರ, ಆಯಿತಾ? 80 ಕ್ವಶನ್ಗೆ 78, 79, 80 ಔಟ್ ಆಫ್ ಔಟ್ ಈ ರೇಂಜಲ್ಲಿ ತೆಗೆದ್ರೆ ಅರ್ಬನ್ ಸ್ಟೂಡೆಂಟ್ ಆಗಿರೋ ನೀವು navodaya ಪಾಸ್ ಆಗ್ತೀರ. ರೂರಲ್ ಸ್ಟೂಡೆಂಟ್ ಆಗಿರೋ 75 ಮೇಲೆ ತೆಗೆದ್ರೆ ಪಾಸ್ ಆಗಿದೆ. ಇದು ಮೈಂಡಲ್ಲಿ. ಆದರೆ ಯಾವುದೇ ನೋಡಿ, ಇನ್ನು 6 ತಿಂಗಳಿದೆ, 6 ತಿಂಗಳು ಅಂದರೆ ಇದನ್ನೆಲ್ಲ ಅರ್ಧ ಕುಡಿದು ಬಿಡ್ಬೋದು ನೀವು, ಆಯಿತಾ? ಸೊ 80 ಕ್ವಶನ್ಗೆ 80 ಅಟೆಂಡ್ ಮಾಡಬೇಕು, 80 ಕ್ವಶನ್ಗೆ 80 ಮಾರ್ಕ್ಸ್ ತೆಗಿಬೇಕು. ಸೊ 80 ಕ್ವಶನ್ ಸಾಲ್ವ್ ಮಾಡಬೇಕು. ಆ ರೀತಿ ನೀವು ರೆಡಿಯಾಗಿ, ಆಯಿತಾ? ಏನೇ ಡೌಟ್ ಇದ್ರು ದಯವಿಟ್ಟು ಯಾರು ಫೋನ್ ಮಾಡೋಕೆ ಹೋಗ್ಬೇಡಿ, ನನಗೆ ತಲೆನೋವು ಬಂದ್ಬಿಟ್ಟಿದೆ, ಫೋನ್ ಮಾಡೋಕೆ ಹೋಗ್ಬೇಡಿ. ಜಸ್ಟ್ ಮೆಸೇಜ್ ಮಾಡಿ, ನಾನು ಫ್ರೀ ಆದಾಗ ರಿಪ್ಲೈ ಮಾಡ್ತೀನಿ. ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀನಿ, ಪ್ರತಿಯೊಬ್ಬರಿಗೂ ಇದು ಮಾಡ್ತೀನಿ. ಅವಶ್ಯಕತೆ ಇದ್ದರೆ ನಾನೇ ವಾಪಸ್ ಫೋನ್ ಮಾಡ್ತೀನಿ. ದಯವಿಟ್ಟು ಫೋನ್ ಮಾಡಬೇಡಿ, ಅದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ ನನಗೆ. ಪಾಠಕ್ಕಿಂತ ಫೋನು ರಿಸೀವ್ ಮಾಡೋದು ಇದಾಗಿದೆ. ಆದರೆ ಪ್ರತಿಯೊಬ್ಬರು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಬೇರೆ ಏನಿದ್ರು ಆಫ್ಟರ್ ನೆಕ್ಸ್ಟ್ ಇನ್ನು ಒಂದು 60 ಡೇಸ್ ಒಳಗಡೆ ಕ್ವಶನ್ ಪೇಪರ್ ರೆಡಿ ಮಾಡ್ತೀನಿ, ಅದನ್ನು ಬೇಕಾದ್ರೆ ಸೆಂಡ್ ಮಾಡ್ತೀನಿ. ಇದು ಯಾರ್ಯಾರು ಬೇಕೋ ಅವರೆಲ್ಲ ಈ ನಂಬರ್ಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡಿ. ಸುಮಾರು ಜನಕ್ಕೆ ಒಂದು ಕ್ಲಾರಿಫಿಕೇಶನ್ ಬೇಕಿದೆ, ಅದೇನು ಅಂದರೆ ಈ ಒರಿಜಿನಲ್ ಬುಕ್ಕು PDF book ಏನು ಡಿಫ್ರೆನ್ಸ್ ಅಂತ ಕೇಳ್ತಾ ಇದ್ದಾರೆ. ಸುಮಾರು ಜನ ಫೋನ್ ಮಾಡ್ಬಿಟ್ಟು ಕೇಳ್ತಾ ಇದ್ದಾರೆ, ಸರ್ ಒರಿಜಿನಲ್ ತೊಗೊಂಡ್ರೆ ಏನು ಅಡ್ವಾಂಟೇಜು, PDF ತೊಗೊಂಡು ಜೆರಾಕ್ಸ್ ಮಾಡಿದ್ರೆ ಏನು ಅಡ್ವಾಂಟೇಜು ಅಂತ ಸುಮಾರು ಜನ ಪೇರೆಂಟ್ಸು ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಏನು ಡಿಫ್ರೆನ್ಸ್ ಇಲ್ಲ. ಈ 7 ಬುಕ್ಕು ಏನು ನನ್ನ ಕೈಯಲ್ಲಿ ಇದೆ, ಆಯಿತಾ? ಈ 7 ಬುಕ್ಕು ನನ್ನ ಕೈಯಲ್ಲಿ ಏನಿದೆ ಇದ್ರ PDF already send ಮಾಡಿದ್ದೀನಿ, ಆಯಿತಾ? WhatsApp ನನಗೆ ಈ ನಂಬರ್ಗೆ ಮೆಸೇಜ್ ಮಾಡಿದ್ರೆ, WhatsApp ನನಗೆ ಈ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಪ್ರತಿಯೊಬ್ಬರು ಫ್ರೀ ಆಫ್ ಕಾಸ್ಟ್ 1 ರೂಪಾಯಿ ತೊಗೊಳ್ಳೋದಂತೆ PDF ನೋಟ್ಸ್ನ ಸೆಂಡ್ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ರೆಸ್ಪೆಕ್ಟಿವ್ ಇದರಲ್ಲಿ ಜೆರಾಕ್ಸ್ ಸೆಂಟ್ರಲ್ಲಿ ಹೋಗಿ ಜೆರಾಕ್ಸ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಆಯಿತಾ? ಏನು ಡಿಫ್ರೆನ್ಸು ಅಂದರೆ ಇದಕ್ಕೂ ಒರಿಜಿನಲ್ ಬುಕ್ಕು ಜೆರಾಕ್ಸ್ ಬುಕ್ಕು ಏನು ಡಿಫ್ರೆನ್ಸು ಅಂದರೆ ಇದೇ ಡಿಫ್ರೆನ್ಸ್, ಅದು ಬಿಟ್ಟು ಬೇರೆ ಏನಿಲ್ಲ. ಇದ್ರೊಳಗಡೆನೂ ಸೇಮ್ ಕಂಟೆಂಟ್ ಇದೆ, ಇದ್ರೊಳಗಡೆನೂ ಸೇಮ್ ಕಂಟೆಂಟ್ ಇದೆ. ಬುಕ್ ಜಸ್ಟ್ ಫೀಲಿಂಗ್ಸ್ ಅಷ್ಟೇ. ಫೀಲ್ ನೋಡಿ, ಒರಿಜಿನಲ್ ಈ ಥರ ಇದೆ, ಜೆರಾಕ್ಸ್ ಈ ಥರ ಇದೆ. ಆಯಿತಾ? ಆಯಿತಾ? ಕಂಟೆಂಟ್ ಎಲ್ಲ ಸೇಮ್ ಇದೆ, ಇದೆಲ್ಲ ಕಂಟೆಂಟ್ ಎಲ್ಲ ಸೇಮ್ ಇದೆ. ಎಲ್ಲ ಕಂಟೆಂಟ್ ಇದರಲ್ಲೂ ಸೇಮ್ ಇದೆ, ಕಂಟೆಂಟು ಇದರಲ್ಲೂ ಸೇಮ್ ಇದೆ, ಕಂಟೆಂಟ್ ಎಲ್ಲ ಸೇಮ್ ಇದೆ. ಈ ಬುಕ್ದು ಈ ಬುಕ್ದು ಏನೂ ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಕ್ವಾಲಿಟಿ ಅಷ್ಟೇ. ಆಯಿತಾ? ಜಸ್ಟ್ ಕ್ವಾಲಿಟಿ ಅಷ್ಟೇ. ಇದನ್ನ ಇಟ್ಕೊಂಡ್ರೆ ಬುಕ್ ಫೀಲ್ ಆಗುತ್ತೆ, ಇದನ್ನ ಇಟ್ಕೊಂಡ್ರೆ ಜೆರಾಕ್ಸ್ ನಿಮಗೆಲ್ಲ ಗೊತ್ತಿದೆ ಜೆರಾಕ್ಸ್ ಯಾವ ರೀತಿ ಇರುತ್ತೆ ಅಂತ ಅಷ್ಟೇ. ಇದು ಬಿಟ್ಟು ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ. ಆಯಿತಾ? ಸೊ ಅದರಿಂದ ತಲೆ ಕೆಡ್ಸ್ಕೊಬೇಡಿ. ನಿಮಗೆ ಒರಿಜಿನಲ್ಲೇ ಬೇಕು, ಜೆರಾಕ್ಸ್ ಬೇಕು, ಆ ಥರ ಏನೂ ತಲೆ ಕೆಡ್ಸ್ಕೊಬೇಡಿ. ಇದನ್ನು ಹೋದ್ರು navodaya ಪಾಸ್ ಆಗ್ತಾರೆ. ಲಾಸ್ಟ್ ಟೈಮ್ ನಾನು ಯಾರಿಗೂ ಬುಕ್ಕೇ ಸೆಂಡ್ ಮಾಡಿರಲಿಲ್ಲ, ಒರಿಜಿನಲ್ ಬುಕ್ಕೇ ಕೊಟ್ಟಿರಲಿಲ್ಲ, ಎಲ್ಲ ಜೆರಾಕ್ಸ್ ತೊಗೊಂಡು ಮನೇಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದಾರೆ. ಆಯಿತಾ? ಪಾಸಾಗಿ 7ರಿಂದ 8 ಮಕ್ಕಳು ಪಾಸ್ ಆಗಿದ್ದಾರೆ. ಆಯಿತಾ? ಇದೇನು ತಲೆ ಕೆಡ್ಸ್ಕೊಬೇಡಿ. ಕ್ವಾಲಿಟಿ ತೊಗೊಂಡು ಏನು ಮಾಡ್ತೀರಾ, ಒಳಗಿರೋ ಕಂಟೆಂಟ್ ಮುಖ್ಯ ನಿಮಗೆ. ಆಯಿತಾ? ಇದು ಮುಂದೆ ಶೋ ಆಫ್ ನೋಡ್ಕೊಂಡು ಏನು ಮಾಡ್ತೀರಾ? ಆಯಿತಾ? ಯಾರು ಅವಶ್ಯಕತೆ ಇದೆ ಅವ್ರು ಮಾತ್ರ ನನಗೆ ಫೋನ್ ಮಾಡಿ, ಫೋನ್ ಮಾಡೋಕೆ ಹೋಗ್ಬೇಡಿ, ಜಸ್ಟ್ ಟೆಕ್ಸ್ಟ್ ಮಾಡಿ, ನಾನು ಸೆಂಡ್ ಮಾಡ್ತೀನಿ. ನೋಡಿ, navodaya ಪರೀಕ್ಷೆಯಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡೋದಕ್ಕೆ ಇದಿಷ್ಟು ಬುಕ್ಕು ಸಾಕಾಗುತ್ತೆ. ಬೇರೆ ಎಲ್ಲ ಪುಸ್ತಕನೂ ಅವಾಯ್ಡ್ ಮಾಡ್ಬೋದು ನೀವು.